ಅವನು ಅಂಗಡಿ
ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಹಿರೇಕೆರೂರು ತಾಲೂಕು ಅಂದರೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು, ಇದು ವೀರಾಪುರ ಅಂತೇಳಿ.
ಹಲೋ.
ಹಿಂದೆ ಆಲ್ರೆಡಿ ನಾನು ವಿಡಿಯೋ ಮಾಡ್ತೇನೆ ಅಂತ ನಿಮ್ಗೆ ಹೇಳಿದ್ದೆ. ಅಂದರೆ ಒಂದು ಸ್ಕ್ರೀನ್ಶಾಟ್ ಫೋಟೋಗಳನ್ನ ಮಾತ್ರ ತೊಗೊಂಡು ಫೋಟೋಗಳು ಸಮೇತ ಸೇರಿ ಒಂದು ಕ್ಲಿಪ್ಪಿಂಗ್ ಮಾಡಿದ್ದೆ. ಆ ಕ್ಲಿಪ್ಪಿಂಗ್ರಲ್ಲಿ ಹೇಳಿದ್ದೆ ನಾನು ಮುಂದೆ ನಾನು ಒಂದು ತಿಂಗಳ ನಂತರ ವಿಡಿಯೋ ಮಾಡ್ತಾನೆ ಇದ್ದೇನೆ ಅಂತೇಳಿ. ಈ ತೋಟಕ್ಕೆ ಇವತ್ತು ಬಂದಿದ್ದೇನೆ, ಇಲ್ಲಿ ವೀರಾಪುರ ಅಂತೇಳಿ. ಇಲ್ಲಿ ಆಲ್ರೆಡಿ ನಾವು ಒಂದು ವರ್ಷದ ಹಿಂದ್ಗಡೆ ಅಂದರೆ ಹೆಚ್ಚು ಕಡಿಮೆ ನಾವು ಜು ಇದು ಯಾವುದು ಜುಲೈ ಅಲ್ಲ, ಇದು ಆಗಸ್ಟ್ ಆಗಸ್ಟ್ ತಿಂಗಳಲ್ಲಿ ಹೋದ ವರ್ಷ ನಾವು ಮೆಡಿಸಿನ್ ಕೊಟ್ಟಿದ್ದು ಅಂದರೆ ಎರಡು ಸಾವಿರದ ಇಪ್ಪತ್ತ ಮೂರಲ್ಲೇ.
ಹ್ಞೂ, ಆಗಸ್ಟ್ ಸರ್.
ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇವತ್ತು ಆಗಸ್ಟಲ್ಲಿ ನಾ ಇದ್ದಾನೆ. ಒಂದು ವರ್ಷದ ಹಿಂದ್ಗಡೆ ನಾವು ಮೆಡಿಸಿನ್ ಕೊಟ್ಟಿದ್ವಿ. ಒಂದು ಸಲ ಬಿಟ್ಟು ಒಂದು ಸಲ ಸ್ಪ್ರೇ ಮತ್ತು ಒಂದು ಸಲ ನೆಲಕ್ಕೆ ಹಾಕ್ಕೊಂಡಿದ್ದು ಬಿಟ್ಟರೆ ಇವ್ರು ಏನೂ ಮತ್ತೆ ಮಾಡಿಲ್ಲ. ಅಂದರೆ ಲಿಕ್ವಿಡನ್ನು ಸಹಿತ ಕೊಟ್ಟಿಲ್ಲ. ಮಣ್ಣು ಚೆನ್ನಾಗಿರೋದ್ರಿಂದ ನಾವು ಈ ಸಲ ಮಣ್ಣು ಪರೀಕ್ಷೆ ಮಾಡ್ಕೊಂಡು ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಲಿಕ್ವಿಡನ್ನು ಹಾಕ್ಸ್ಬೇಕಾಗಿತ್ತು. ಬೇಸಿಗೆಯಲ್ಲಿ ನೀರಿಂದ ತೊಂದರೆ ಬರ್ತವೆ ಮತ್ತು ಈ ಭಾಗದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಏನಾಯಿತು, ಈ ಸಲ ಲಿಕ್ವಿಡನ್ನು ಕೊಡೋಕ್ಕಾಗಲಿಲ್ಲ. ಆದರೂ ಇವ್ರದ್ದು ಮಣ್ಣು ಚೆನ್ನಾಗಿರೋದ್ರಿಂದ ನಮಗೇನಾಯಿತು ಅಂದರೆ ಸ್ಟಾರ್ಟಿಂಗಲ್ಲೇ ಒಂದೇ ಡೋಸ್ ಸಾಕು ಅಂತ ನಾನು ಅಂದಿದ್ದೆ. ಅದ್ರ ಪೊಸಿಷನ್ ಲೆಕ್ಕ ಹಾಕಿದರೆ ಇವತ್ತಿರುವಂಥ ಗಿಡದ ಆರೋಗ್ಯ ಮತ್ತು ಗೊನೆಗಳು ಇವೆಲ್ಲ ವಿಚಾರಗಳು ನೋಡಿದರೆ ಒಂದೇ ಡೋಸು ಸಾಕಷ್ಟು ಎಫೆಕ್ಟ್ ಮಾಡಿದೆ ಅನ್ನೋಂಥದ್ದು ಅನಿಸುತ್ತೆ. ಮತ್ತು ಈ ತೋಟ ಮಾತಾಡಿದಂಥವ್ರು ಮತ್ತು ಸ್ಟಾರ್ಟಿಂಗಲ್ಲಿ ನಾನು ಈ ಮೆಡಿಸಿನ್ ಕೊಡೋದಕ್ಕಿಂತ ಮೊದಲು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲೇ. ಅವರು ಜೊತೆಗೆ ಮಾತಾಡಿದರು, ಅವ್ರ ಚಿಕ್ಕಪ್ಪರು ಮತ್ತು ಅವರು ಅಂತೇಳಿ ನವೀನ್ ಅಂತೇಳಿ. ಈಗ ಅವರು ಆಲ್ರೆಡಿ ಇಲ್ಲಿದ್ದಾರೆ, ನಮ್ಮ ಜೊತೆಗೆ ಡಿಸ್ಕಸ್ ಮಾಡೋಣ. ಇವರು ನಮ್ಮ ತಾವರಿಗೆ ಚೇತನ್ ಅಂತ ಏನು ವಿಡಿಯೋ ಮಾಡಿದ್ರಿ, ಆ ವಿಡಿಯೋದಲ್ಲಿ ನೋಡಿರ್ತಕ್ಕಂಥ ಚೇತನ್ ಅವರ ರಿಲೇಟಿವ್ ಅವರು. ಇವರು ಹೆಚ್ಚು ಕಡಿಮೆ ಎಂಟು ಹತ್ತು ವರ್ಷದಿಂದ ಬಳಕೆದಾರ ಆದರೂ ಸಹಿತ ಇವ್ರು ಹೇಳಿದರು ಅವರ ರಿಲೇಷನ್ ಒಪ್ಪಿದ್ದಿಲ್ಲ. ಈ ವರ್ಷ ಮನಸ್ಸು ಮಾಡಿಕೊಂಡು ಅವರು ಸಂಪರ್ಕ ಮಾಡಿದ ನಂತರ ಇವ್ರು ಟೋಟಲಿ ಅವ್ರಿಗೆ ಏನೇನು ಅಡ್ವೈಸ್ ಮಾಡಿದ್ದೀವಿ ಅದ್ರ ಪ್ರಕಾರ ಎಲ್ಲ ಮೆಡಿಸಿನ್ಗಳನ್ನ ಹಾಕ್ಕೊಂಡು ಅನುಕೂಲ ಮಾಡ್ಕೊಂಡಿದ್ದಾರೆ. ಈಗ ಆ ತೋಟದಲ್ಲಿದ್ದಾನೆ. ಇದು ಎಷ್ಟು ಎಕರೆ ಇದೆ, ಏನೇನು ಬೆಳೆ ಇದೆ ಮತ್ತು ಇಳುವರಿಯಲ್ಲಿ ಹೇಗೆ ಏನು ಇಂಪ್ರೂವ್ಮೆಂಟ್ ಅನಿಸೈತಿ ಮತ್ತು ಒಂದೇ ಟೈಮಲ್ಲಿ ಡೋಸ್ ಕೊಟ್ಟರು ಸಹಿತ ಅವ್ರಿಗೆ ಏನು ಅನಿಸಿದೆ, ಇದ್ರದ್ದು ಇಂಪ್ರೂವ್ಮೆಂಟ್ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಚಾರಗಳನ್ನು ನಮ್ಮ ನವೀನ್ ಅವ್ರ ಜೊತೆ ಮಾತಾಡೋಣ. ಈಗ ನಾವು ವಿಡಿಯೋ ಅವರು ನವೀನ್ ಅವ್ರು ಹೇಳಿದ ಪ್ರಕಾರ ಏನು ಹೇಳ್ತಾರೆ ಅಂದರೆ, ನಾವು ಹಿಂದಿನ ಸಲ ವಿಡಿಯೋ ಮಾಡಿದ್ವಲ್ಲ ಆ ಜಾಗದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋಣ ಸರ್, ಯಾಕಂದ್ರೆ ಅಲ್ಲಿ ಡಿಫ್ರೆನ್ಸ್ ಆಗಿದ್ದಾನೆ ಗಿಡಗಳನ್ನ ನಾವು ತೋರಿಸ್ಬೋದು. ಯಾಕಂದ್ರೆ ನಾವು ಹಿಂದೆ ವಿಡಿಯೋದಲ್ಲಿ ಮಾತಾಡಿದ್ದೆ, ಅಲ್ಲಿ ಕೆಲವೊಂದು ಏರಿಯಾದಾಗ ಅವರು ಕಾಯೇ ಬಿಡಲ್ಲ ಸರ್, ಇದೆಲ್ಲ ನಾವು ಸಾಕಷ್ಟು ನ್ಯೂಟ್ರಿಷನ್ ಹಾಕಿದ್ರು ಸಹಿತ ಇಲ್ಲಿ ಕಾಯಿ ಬಿಟ್ಟಿದ್ದಿಲ್ಲ ಅಂತ ಹೇಳಿದರು. ಮತ್ತು ಇಲ್ಲಿ ಕ್ರಾಸ್ಗಳಾಗಂಥ ಸಮಸ್ಯೆಗಳು, ಡ್ರಾಪಿಂಗ್ ಆಗೋದು, ಮತ್ತು ಕೊಳೆ ರೋಗ, ಮುಡಿಗೆ ರೋಗ ಆ ಥರ ಬಂದು ಗಿಡಗಳು ಹಾಳಾಗಿದ್ದಂಥದ್ದು ಜಾಗ ಅದೆಲ್ಲ ಇತ್ತು. ಅದನ್ನು ನಾವು ತೋರಿಸ್ತೇವೆ ಅಂತ ಹೇಳಿ ಅವ್ರು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲೇ ಹೋಗಿ ನಾನು ವಿಡಿಯೋನ ಇದ್ರ ಬಗ್ಗೆ ಮಾತಾಡ್ತೀನಿ. ಹಾಗೆ ನೀವು ಅಬ್ಸರ್ವ್ ಮಾಡ್ಬೋದು, ಕೊನೆಗಳನ್ನ ಅಬ್ಸರ್ವ್ ಮಾಡಿರಿ ಹೇಗಿದೆ ಅಂತೇಳಿ.
ನವೀನ, ಅಂದಾಜು ಎಷ್ಟು ತೂಕ ತನಕ ಬರ್ಬೋದಪ್ಪ ಇವು ಗೊನೆಗಳು ನೋಡಿದ್ರೆ ನೀವು ಅನ್ಸುತ್ತಲ್ಲ, ಈಗ ಅಂದಾಜು ಒಂದು ಗಿಡದಲ್ಲಿ ಎಷ್ಟು ಬರ್ಬೋದು ಅನ್ಸುತ್ತೆ ಈಗ ಚೆನ್ನಾಗಿದ್ದಂಥದ್ದು?
ಒಂದು ಗಿಡದಲ್ಲಿ ಅಷ್ಟು ಗೊನೆ ಸೇರಿ ಸರ ಒಂದು ಮೂ ಇಪ್ಪತ್ತೈದು ಕೆ ಜಿ ಅಂತೂ ಬಂದೇ ಬರುತ್ತೆ ಸರ್.
ಹಾಂ, ಕ ಮಿನಿಮಮ್.
ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬಂದೇ ಬರುತ್ತೆ ಸರ್.
ಹಾಂ ಹಾಂ ಮಿನಿಮಮ್ಮು.
ಹ್ಞೂ
ಇವೆಲ್ಲ ಗಿಡಗಳು ನೋಡ್ರಿ, ಅವು ನಾಲ್ಕು ನಾಲ್ಕು ಗೊನೆ ಇದಾವೆ ಅವು.
ಹೌದು ಸರ್, ಹೌದು ಹೌದು.
ನೋಡ್ರಿ ಎಷ್ಟಿದೆ ನೋಡ್ರಿ ಅದು, ನಾಲ್ಕು ಐದು ಗೊನೆ ಇದೆ, ಮೇಲೆ ಗರ್ಭನೂ ಹಂಗೆ ಇದೆ ಗಿಡ.
ಹ್ಞೂ ಸರ್. ಒಂದು ಹ್ಞೂ ಸರ್.
ಮತ್ತು ಗಿಡ ಕಲರ್ ಎಟ್ಟ ಡೌನ್ ಆಗಿಲ್ಲ ನೋಡ್ರಿ.
ಒಟ್ಟು ಡೌನ್ ಆಗಿಲ್ಲ ಸರ್.
ಇಷ್ಟು ಬೇಸಿಗೆ ಈ ವರ್ಷ ಇಷ್ಟು ಬಿಸಿಲು ಜಾಸ್ತಿ ಆದರೂ ಸಹಿತ ಒಟ್ಟ ಡೌನ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಗಿಡ. ಗಿಡದ ಆರೋಗ್ಯ ಭಾಳ ಇಂಪಾರ್ಟೆಂಟ್. ಕೆಳಗಡೆ ಗೊನೆ ಜೊತೆಗೆ ಮೇಲೆ ಗರ್ಭನೂ ಹಾಗೆ ಇದೆ ಬಿಡ್ರಿ, ಮಾತಾಡೋಂಗಿಲ್ಲ. ಇಲ್ಲಿ ನೋಡ್ರಿ, ಹೌದಾ?
ಹ್ಞೂ
ಯಾವ ಗಿಡ ನೋಡಿದ್ರೆ ಹಾಕಿದ್ದಾವೆ. ಬಿಸಿಲು ಇರ್ತಂದ್ರೆ ಈ ಕಡೆ ಬಿಸಿಲು ಇರ್ತಲ್ಲ, ಹತ್ತಲ್ಲ, ಸರಿಯಾಗಿ ಕಾಣಲ್ಲ, ಹೀಗೆ ನೋಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮಣ್ಣನ್ನು ಅಬ್ಸರ್ವ್ ಮಾಡಬೇಕು. ಇದರಲ್ಲೇ ನಾವು ಸುಣ್ಣದ ಕಲ್ಲು ಅಂತ ಹೇಳ್ತಾವಲ್ಲ, ಅಂಥದ್ದೊಂದು ಕಲ್ಲಿದೆ ಭೂಮಿಯಲ್ಲಿ, ಹೌದಾ? ಈ ಸುಣ್ಣದ ಕಲ್ಲು ಅಂದರೆ ಕರ್ಲ ಭೂಮಿ ಅಂತ ನಮ್ಮ ಭಾಗದಲ್ಲೇ ಅಂಥ ಮಣ್ಣಿದು. ಆದರೂ ಸಹಿತ ನೀರು ಮತ್ತು ಇವರ ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಮಾಡಿ ಮತ್ತು ತಿಪ್ಪೆ ಗೊಬ್ಬರ ಕುರಿ ಗೊಬ್ಬರದಲ್ಲಿ ಹಿಂದಿನಿಂದ ಕೃಷಿ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ರಾಸಾಯನಿಕಗಳನ್ನ ಬಳಸಿಲ್ಲ, ಒಮ್ಮೆನೂ ಬಳಸಿಲ್ಲ ಇವರು. ಹಾಗಾಗಿ ಇವ್ರದ್ದು ಇಷ್ಟು ಚೆನ್ನಾಗಿ ಬೆಳೆ ಬರೋಕ್ಕೆ ಕಾರಣ ಅಂತ ಅನಿಸುತ್ತೆ. ಅವೆಲ್ಲ ವಿಷಯಗಳನ್ನು ಇಲ್ಲಿ ಎಲ್ಲಿ ನಾನು ವಿಡಿಯೋ ಮಾಡಿದ್ನೋ ಅದೇ ಜಾಗದಲ್ಲಿ ನಿಂತ್ಕೊಂಡು ಇವತ್ತು ಅವ್ರ ಜೊತೆ ಮಾತಾಡ್ತೀನಿ. ನೋಡಿರಿ, ಗಿಡಗಳು ಭಾಳ ಟಾಪ್ ಇದೆ. ಇಲ್ಲೇ ಅಲ್ಲ ನಾವು ಮಾಡಿದ ವಿಡಿಯೋ.
ಹ್ಞೂ ಸರ್, ಇದೆ ಇದೆ.
ಹಾಂ, ಇದು ಪೂರ್ಣ ಪ್ರಮಾಣದ ಡಲ್ ಇದ್ದಂಥ ಜಾಗ. ಅಂದರೆ ಒಂದು ವರ್ಷದ ಹಿಂದ್ಗಡೆ ನಾವು ಮಾಡಿದಾಗ ಟೋಟಲಿ ಈ ಜಾಗದಾಗ ಕಾಯೇ ಬಿಡ್ತಿದ್ದಿಲ್ಲ ಅಂತಿದ್ರು ನೀವು.
ಹ್ಞೂ ಸರ್.
ಎಷ್ಟು ಏನು ಮಾಡಿದ್ರು ಇಲ್ಲಿ ಭೂಮಿನ ಸ್ವಲ್ಪ ಎಡ ಸರ ಇದು, ಒಟ್ಟು ನೀವು ಏನು ತಾಕತ್ತು ಮಾಡಿದ್ರು ನಮಗೆಲ್ಲ ನೀರು ಗೊಬ್ಬರ ಎಲ್ಲ ಕೊಡ್ತವೆ, ಅದು ಕೊಟ್ಟಂಗೆ ಆಗಲ್ಲ ಅಂತಿದ್ರಿ.
ಹ್ಞೂ ಸರ್. ಹ್ಞೂ
ಸರ್, ರೈತ ಬಾಂಧವರೇ, ಈಗೇ ನಾನು ಇಷ್ಟು ತನಕ ಮಾತಾಡಿದೆ ಈ ವಿಡಿಯೋ ಮತ್ತು ಈಗ ಆಲ್ರೆಡಿ ನಾವು ಹಿಂದೆ ಅವ್ರದ್ದು ವಿಡಿಯೋ ಮಾಡಿರೋದ್ರಿಂದ ಜೊತೆಗೆ ಅವರೇ ಈ ವಿಡಿಯೋದಲ್ಲಿ ಮಾತಾಡಿದವರೇ ಇವತ್ತು ನಮ್ಮ ಜೊತೆಗೆ ಇರೋದ್ರಿಂದ ಈ ಏನೇನು ಏರ್ಪೇರಾಗಿದೆ, ಏನೇನು ಇಂಪ್ರೂವ್ಮೆಂಟ್ ಅನ್ಸುತ್ತೆ ಅನ್ನೋದನ್ನು ಅವ್ರ ಜೊತೆಗೆ ಮಾತಾಡೋಣ. ಸರ್, ನವೀನ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ಚೇತನ್ ನಮಸ್ಕಾರ, ಈ ಕಡೆ ಬರ್ರಿ.
ನಮಸ್ತೆ ನಮಸ್ತೆ.
ಸರ್, ತಮ್ಮ ಹೆಸರು?
ಶಾಂತಕುಮಾರ್ ಸರ್.
ಶಾಂತಕುಮಾರ್. ನಿಮ್ಮ ತಮ್ಮದು ಯಾವ ಊರು?
ತಾವ್ರಿಗೆ ಸರ್.
ತಾವ್ರಿಗೆನಾ? ಸರಿ, ಓಕೆ, ಹೋಗಿ ಆಗಲಿ.
ನನ್ನ ಫ್ರೆಂಡ್ ಸರ್.
ನವೀನ, ಈಗ ಚೇತನ್ ಮತ್ತು ನವೀನ್ ನೀವು ಇಬ್ಬರು ರಿಲೇಷನ್, ಹೌದಾ?
ಹ್ಞೂ ಸರ್. ಹೌದು ಹೌದು ಸರ್.
ಹಿಂದೆ ನಾನು ವಿಡಿಯೋ ಮಾಡಿದಾಗ ಹೋದ ಸರಿ ಆಗಸ್ಟ್ ತಿಂಗಳಲ್ಲೇ ಮಾಡಿದ್ದೆ ನಾನು ವಿಡಿಯೋನ.
ಹೌದು ಸರ್.
ಇವತ್ತು ಒಂದು ವರ್ಷದ ನಂತರ ನಾನು ವಿಡಿಯೋ ಮಾತಾಡ್ತಾ ಇದ್ದೀನಿ.
ಹ್ಞೂ ಸರ್.
ಈಗ ಚೇತನ್ ಅವರಿಗೆ ರಿಲೇಷನ್ ನೀವು, ಹೌದಾ?
ಹೌದು ಸರ್. ಹ್ಞೂ ಸರ್.
ಅಂದಾಜು ಚೇತನ್ ಅವರು ಹದಿನೈದು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷದಿಂದ ಬಳಕೆದಾರ ಆಗಿದ್ದರು ಸಹಿತ ನಿಮಗೆ ಹೇಳಿದ್ರೋ ಇಲ್ಲೋ ಹಿಂದೆ?
ಹ್ಞೂ ಸರ್. ಹೇಳಿದ್ರು ಸರ್, ಭಾಳ ಸರ ಹೇಳಿದ್ರು.
ಹಾಂ ಹಾಂ
ನಾವು ಬೇ ಅಷ್ಟೇನು ತಲೆ ಕೆಡಿಸ್ಕೊಂಡಿದ್ದಿಲ್ಲ.
ಹಾಂ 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 ಯಾಕೆ ಅಂತಂದರೆ ಖರ್ಚು ಜಾಸ್ತಿ ಆಗತ್ತೆ ಅನ್ನೋ ಉದ್ದೇಶ.
ಹ್ಞೂ ಖರ್ಚು ಜಾಸ್ತಿ ಆಗುತ್ತೆ, ಇನ್ನೂ ಬೆಳೆ ಇನ್ನೂ ಬಂದಿಲ್ಲ, ಆ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಹಾಂ ಆದಾಯ ವಿಚಾರ.
ಹಾಂ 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 ಆದಾಯ ಆದಾಯದ ವಿಚಾರದಲ್ಲಿ ನೀವು ಆದಾಯನೂ ಬರಲ್ಲ ಮತ್ತು ಈಗ ಹೋಗಿ ಎಷ್ಟೆಷ್ಟು ದುಡ್ಡು ಹಾಕಿದ್ರೆ ಹೆಂಗೆ ಅನ್ನೋ ವಿಚಾರಕ್ಕೆ ನೀವು ಭಯಪಟ್ಟು ಸುಮ್ಮನಾಗಿದ್ರಿ.
ಹ್ಞೂ ಹ್ಞೂ ಬಿಟ್ಟು. ಹ್ಞೂ ಸರ್.
ಇವತ್ತು ಚೇತನ್ ಅವರು ನಿಮಗೆ ಪರಿಚಯ ಮಾಡಿಕೊಟ್ರು, ತಮ್ಮ ತೋಟನ ಮಾಡ್ತಾ.
ಹ್ಞೂ ಸರ್.
ಚೇತನ್, ತಾವು ಎಷ್ಟು ವರ್ಷದಿಂದ ಬಳಕೆದಾರರು?
ನಾವು ಈಗ ಟೆನ್ ಇಯರ್ಸ್ ಆಯ್ತು ಸರ್.
ಅಲ್ಲೇ ಹತ್ತು ವರ್ಷದಿಂದ ಬಳಕೆದಾರರು.
ಹತ್ತು ವರ್ಷ. ಹಾಂ, ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಅದಕ್ಕಿಂತ ಹಿಂದ್ಗಡೆ ನಿಮ್ಮ ಚಿಕ್ಕಪ್ಪರಿಂದ ಬಳಸ್ತಿದ್ರು, ಹೌದಾ?
ನಮ್ಮ ಕಾಕ. ಹಾಂ,
ನಿಮ್ಮ ಚಿಕ್ಕಪ್ಪ ತೀರ್ಕೊಂಡ್ರೆ ಎಷ್ಟು ವರ್ಷ ಆತು ಈಗ?
ಅಲ್ಲ, ಐದಾರು ವರ್ಷ ಆಯ್ತು ಸರ್. ಜಾಸ್ತಿನೇ ಆಯ್ತಣ್ಣ ಸರ್, ಜಾಸ್ತಿನೇ ಆಯ್ತು.
ಜಾಸ್ತಿ ಆಗೈತು.
ಹದಿನೈದು ಹದಿನೈದು ಹದಿನಾರು ವರ್ಷ
ಹ್ಞೂ
ಹಾಂ, ಹದಿನೈದು
ಆಗಿದೆ.
ನಿಮ್ಮ ಚಿಕ್ಕಪ್ಪನ ತಿರ್ಕೊಂಡು
ಹದಿನಾರು ವರ್ಷ ಆಗೈತೆ.
ಹಾಂ.
ಹಾಂ ಹಾಂ ಸರ್, ಹಾಂ
ಅವಾಗಿಂದನೇ ಪರಿಚಯ ನನಗೆ. ಹೋದ ನಿಮ್ಮ ಚಿಕ್ಕಪ್ಪನೇ ಬರ್ತಿದ್ರು ನಮ್ಮ ಊರಿಗೆ ಫಸ್ಟ್ ಬಂದಿದ್ದು,
ಹ್ಞೂ
ಹಾಂ ಸರ್, ಹಾಂ
ಅವಾಗ ನಿಮ್ಮ ಮನೆಗೆ ಬಂದಿದ್ದೆ ನಾನು. ಹಾಗಾಗಿ ಹದಿನಾಲ್ಕು ಹದಿನೈದು ವರ್ಷ ಮೇಲ್ಪಟ್ಟಾಗಿದೆ.
ಹಾಂ ಸರ್,
ಹಾಗಾಗಿ ಚೇತನ್, ಈಗ ಈಗ ನಿಮ್ಮ ಬ ನಿಮ್ಮ ರಿಲೇಷನ್ನದ್ದು ನಿಮ್ಮ ಮಾವರು ಈ ತೋಟ ತಾವು ಹಾಂ
ಹಾಂ ಸರ್. ಅವ್ರಿಗೆ ಹೇಳಿದ್ವಿ ಸರ್, ಹೇಳಿದ್ವಿ. ಅವರು ಯಾಕೆ ಬ ಇದು ಮಾಡಿದ್ದು ಸರ್, ಮಾಡ್ತಾ ಇದ್ದಿತ್ತಲ್ಲ, ಅಮೌಂಟ್ ಜಾಸ್ತಿ ಆಕತಿ, ಭಾಳ ಆಕತಿ, ಕಾಸ್ಟ್ಲಿ ಆಕತಿ ಅಂತ ಅನ್ನೋರು.
ಹ್ಞೂ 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 ಹಾಂ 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 ಹಾಂ
ಕಾಸ್ಟ್ಲಿ ಆದ್ರೆ ನಾವು ಮಾಡ್ತಾವೆಲ್ಲ, ಮಾಡಿರಿ, ಒಂದು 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 ಎಕರೆಗೆ ಮಾಡಿರಿ, ನಾಲ್ಕು ಎಕರೆದೊಳಗೆ ಅಂತ ನಾವು ಅಂದಿದ್ವಿ.
ಒತ್ತಡ ಬಿದ್ದು ಬಿದ್ದು ಮಾಡಿಸಿದ್ರಿ. ಆದರೆ ನೀವು ಹದಿನಾಲ್ಕು ಹದಿನೈದು ವರ್ಷದಿಂದ ಬಳಕೆದಾರಾಗಿದ್ದರು, ಇವ್ರು ಎಷ್ಟು ಹೇಳಿದ್ರು ನಂಬಲಿಲ್ಲ.
ಹಾಂ, ನಂಬ್ರಿಲ್ಲ ಸರ್.
ಪ್ಲಸ್ ರೇಟ್ ಕಡೆ ಜಾಸ್ತಿ ಆಗತ್ತೆ ಅನ್ನೋ ಉದ್ದೇಶಕ್ಕೂ ಬಿಟ್ಟರು.
ಹಾಂ ಸರ್,
ಮತ್ತು ಆದಾಯದ ವಿಚಾರದಲ್ಲಿ ಅವ್ರು ಹೇಳಿದ್ರು ಈಗ ಆಲ್ರೆಡಿ ನವೀನ್ ಅವ್ರು ಏನಂದ್ರೆ ಆದಾಯ ಬರ್ತಿದ್ದಿಲ್ಲ ಸರ್, ನಮಗೆ ಖರ್ಚು ಮಾಡಬೇಕು ಅಂದರೆ ಮತ್ತು ಆದಾಯ ಬೇಕಲ್ಲ, ಆ ವಿಚಾರದ ನಾವು ಮತ್ತು ಮನೆಯಾಗೆ ಹಿರಿಯರೆಲ್ಲ ಇರ್ತಾರೆ, ಅವರೆಲ್ಲ ಡಿಸಿಷನ್ ತೊಗೊಂಡು ಮಾಡ್ಬೇಕಾಗಿರೋದ್ರಿಂದ ನಮ್ಮದೇ ಆದಂಥ ಇಂಡಿವಿಜುವಲ್ ವಿಚಾರ ಅಲ್ಲ ಇದು ಅನ್ನೋ ಉದ್ದೇಶಕ್ಕೆ ಅವರು ಬೇ ಬಿಟ್ಟಿದ್ರು ಅಂತ ಹೇಳಿದರು.
ಹೌದು ಸರ್, ಹಾಂ ಸರ್, ಹೌದು ಸರ್, ಹಾಂ ಸರ್,
ಈಗ ನೀವು ತೋಟಕ್ಕೆ ಬಂದಾಗ ಅವತ್ತು ನಾವು ನಿಮ್ಮ ಜೊತೆಗೆ ವಿಡಿಯೋ ಮಾಡ್ತೀನಿ, ನವೀನ್ ಅವರು ಮಾತಾಡ್ತಾರೆ.
ಹಾಂ ಸರ್, ಹಾಂ.
ನವೀನ, ಈಗ ಇದು ಎಷ್ಟು ಎಕರೆ ಆಗುತ್ತೆ ಟೋಟಲ್?
ನಾಲ್ಕು ಎಕರೆ ಇದೆ ಸರ್.
ನಾಲ್ಕು ಎಕರೆ ತೋಟ. ನಾಲ್ಕು ಎಷ್ಟು ಗಿಡ ಕೂತಿದೆ ಅಂದಾಜು?
ಎರಡು ಸಾವಿರದ ನಾನ್ನೂರು ಗುಣಿ ಇದೆ ಸರ್.
ಎರಡು ಸಾವಿರದ ನಾನ್ನೂರು ಗಿಡ ಇದೆ.
ಹ್ಞೂ
ಎರಡು ಸಾವಿರದ ನಾನ್ನೂರು ಗಿಡಕ್ಕೆ ನೀವೇನು ಹೋದ ವರ್ಷ ಡೋಸ್ ಕೊಟ್ಟಿದ್ರು, ಒಂದೇ ಟೈಮ್ ನಾವು ಕೊಟ್ಟಿರೋಂಥದ್ದು ಗ್ರ್ಯಾನ್ಯೂಲ್, ಅದು ಗ್ರ್ಯಾನ್ಯೂಲ್ ರೂಪದಲ್ಲಿ ಕೊಟ್ಟಿದ್ರಿ.
ಹ್ಞೂ ಒಂದೇ ಟೈಮ್ ಸರ್, ಒಂದೇ. ಹಾಂ,
ಆ ಗ್ರ್ಯಾನ್ಯೂಲ್ ಬಿಟ್ಟರೆ ಲಿಕ್ವಿಡ್ ಏನು ಹಾಕಿಲ್ಲ ನೀವು.
ಏನು ಹಾಕಿಲ್ಲ ಸರ್.
ಒಂದು ಸಲ ಸ್ಪ್ರೇ, ಒಂದು ಸಲ ನೆಲಕ್ಕೆ ಹಾಕೋದು ಕೊಟ್ಟಿದ್ದೆ ನಾನು, ಹೌದಾ?
ಹಾಂ ಸರ್, ಹೌದು ಸರ್.
ನಮ್ಮೂರಿಗೆ ಬಂದು ನೀವು ಹಾಕೊಂಬಂದಿದ್ರಿ ಸರ್. ಈಗ ಒಂದು ವರ್ಷ ಆಗಿದೆ.
ಹ್ಞೂ ಸರ್,
ಬೇಸಿಗೆ ಈ ವರ್ಷದ ವಿಚಾರ ನೋಡಿದರೆ ನಲವತ್ತ್ಮೂರು ಡಿಗ್ರಿ ತನಕ ನಮ್ಮ ಭಾಗದಲ್ಲೇ ಬಂತು, ಹಾವೇರಿ ಜಿಲ್ಲೆಯ ಒಳಗೆ, ಹೌದಾ?
ಆಗೈತೆ ಸರ್, ಆಗೈತೆ ಆಗೈತೆ.
ನಲವತ್ತ್ಮೂರು ತನಕ ಬಂತು.
ಹ್ಞೂ
ಪ್ಲಸ್ ನೀರಿನ ತೊಂದರೆಗಳು ಎಲ್ಲ ಕಡೆ ಬಂದವೆ, ಆದರೆ ನಿಮಗೆ ನೀರಿನ ತೊಂದರೆ ಆಗಿಲ್ಲ ಅಂತ ನೀವು ಹೇಳಿದ್ರಿ.
ಆಗೈತೆ. ಹ್ಞೂ ಸರ್,
ಪ್ಲಸ್ ಮಣ್ಣಿನ ಗುಣ ನೋಡಿದರೆ ಅಂತ ಏನು ಹೇಳ್ಸೋಣ ಅಂತ ಮಣ್ಣಲ್ಲ ಇದು, ಅಂದ್ರೆ ಭಾಳ ಒಳ್ಳೆ ಮಣ್ಣು ಅಂತಲೂ ನಾನು ಅನ್ನಂಗಿಲ್ಲ.
ಹೌದು ಸರ್. ಹ್ಞೂ ಹ್ಞೂ ಹೌದು.
ಯಾಕಂದರೆ ಕರ್ಲು ಭೂಮಿ, ಅದರಲ್ಲೇ ಈಗ ಸುಣ್ಣದ ಕಲ್ಲು ಬರುತ್ತೆ. ಈ ಭೂಮಿಯಲ್ಲೇ ಸ್ವಲ್ಪ ನೀರು ಹಿಡ್ಕೊಳ್ಳೋ ಶಕ್ತಿ ಇರುತ್ತೆ, ಅದು ವಿಚಾರದಲ್ಲಿ ಕಾರ್ಬನ್ ಪ್ರಮಾಣ ಕಡಿಮೆ ಇರುತ್ತೆ ಈ ಮಣ್ಣಲ್ಲಿ.
ಹ್ಞೂ ಸರ್.
ಅಂಥದ್ರಲ್ಲೂ ಸಹಿತ ನೀವು ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಇವೆಲ್ಲ ಮಾಡ್ಕೊತ ಹಿಂದಿನ ವರ್ಷಗಳಲ್ಲೆಲ್ಲ ನೀವು ರಾಸಾಯನಿಕ ಗೊಬ್ಬರ ಯಾವ್ದಾರು ಬಳಸಿದ್ರ?
ಇಲ್ಲ ಸರ್, ಇಲ್ಲ ಇಲ್ಲ, ಹಾಕಿಲ್ಲ ಸರ್.
ಹಿಂದೆ ಯಾವಾಗೂ ಹಾಕಿಲ್ಲ. ಇದು ಎಷ್ಟನೇ ವರ್ಷ ತೋಟ ಇದು?
ಇದು ಹತ್ತನೇ ವರ್ಷ ಸರ್. ಕರೆಕ್ಟ್ ಕರೆಕ್ಟ್.
ಈಗ ಹತ್ತನೇ ವರ್ಷ. ಅಂದರೆ ಚೇತನ್ ಅವ್ರದ್ದು ನಿಮ್ಮದು ಒಂದೇ ಟೈಮ್ ಅಲ್ಲ ಇದು?
ನಮ್ಮದು ಒಂಬತ್ತನೇ ವರ್ಷ ಸರ್.
ನಿಮ್ಮದು ನಿಮ್ಮದು ಒಂಬತ್ತು ವರ್ಷ, ಇವ್ರದ್ದು ಹತ್ತು ವರ್ಷ, ಅಂದರೆ ಒಂದು ವರ್ಷ ಮುಂದೆ.
ನಮ್ಮದು ಒಂಬತ್ತನೇ ವರ್ಷ, ಅವ್ರದ್ದು ಹತ್ತನೇ ವರ್ಷ. ಹಾಂ, ಒಂದು ವರ್ಷ.
ಚೇತನ, ಈಗ ನವೀನ, ಈಗ ತೋಟ ನೋಡ್ತಾ ಇದ್ದೀರಲ್ಲ, ಹಿಂದಿನ ಬೆಳೆಗಳು ನೀವು ಹಿಂದಿನ ಅನುಭವ ಹೇಳ್ತಾ ಬಂದರೆ ನನಗೆ ವಿಡಿಯೋ ಮಾತಾಡೋಕ್ಕಿಂತ ಮೊದಲು, ಅಂದರೆ ಹಿಂದಿನ ವರ್ಷ ನಮ್ಮದು ಭಾಳ ಡ್ರಾಪ್ ಆಗ್ತಿತ್ತು ಸರ್, ಉದುರ್ತಿತ್ತು ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ
ಮತ್ತು ಈ ವರ್ಷ ಹೆವಿ ಏನಾಗಿದೆ, ಬೇಸಿಗೆಯಲ್ಲಿ ನೀರಿನ ತೊಂದರೆ ಆಗಿದೆ, ಟೆಂಪ್ರೇಚರ್ ಹೆಚ್ಚಿಗೆ ಆಗಿದೆ.
ಹ್ಞೂ ಸರ್. ಹ್ಞೂ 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 ಕಡಿಮೆ.
ಈ ವರ್ಷ ಏನಾಯಿತು, ಮಳೆ ಕಂಟಿನ್ಯೂ ಮೂರು ತಿಂಗಳು ಮಳೆ ಇತ್ತು ನಮ್ಮ ಭಾಗದಲ್ಲಿ, ಹೌದಾ?
ಹೌದು ಸರ್.
ಇಷ್ಟು ಮಳೆ ಆದರೂ ಸಹಿತ ನೀವು ಡ್ರಾಪ್ ಆಗಿಲ್ಲ ರೀ ಸರ್ ನಂದು ಅಂದ್ರಿ, ಏನು ಸ್ಪೆಷಲ್ ಅದಕ್ಕೇನು?
ಹಾಂ ಸರ್. ಸ್ಪೆಷಲ್ ಅಂದರೆ ಇದೇ GREEN PLANET ಗೊಬ್ಬರ, ಅದು ಔಷಧಿ, ಇದೆಲ್ಲ ನಮಗೆ ಕೆಲ್ಸ ಎಫೆಕ್ಟ್ ಆಗಿದೆ ಅಂತ.
ಹಾಂ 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 ನೀವು ಅದು ಮಾಡಿದ್ದು ಎಫೆಕ್ಟ್ ಆಗೈತೆ ಅಂತ ಅನಿಸುತ್ತೆ. ಬೇರೆಯವ್ರ ತೋಟಗಳು ನೀವೆಲ್ಲ ನೋಡಿದ್ರಲ್ಲ ಇಲ್ಲಿ, ಈಗ ಡ್ರಾಪಿಂಗ್ ವಿಚಾರದಲ್ಲಿ ಬಂದರೆ ನಿಮ್ಮದು ಕ
ಈ ನಿನ್ನೆ ನಿನ್ನೆ ನಮ್ಮ ಅಣ್ಣಾರು ಬಂದಿದ್ರು, ಅವ್ರದ್ದೊಂದು ನಮ್ಮೂರರೇ, ನಮ್ಮ ಮನೆ ಪಕ್ಕದ ನಮ್ಮ ಕಾ ಅಜ್ಜರ ಮಗನೇ.
ಹಾಂ ಸರ್, ಯಾವ ಊರವರು? ಹೌದಾ? ಹಾಂ ಸರಿ. ಹಾಂ ಹಾಂ
ಅವ್ರದ್ದು ಏಳು ವರ್ಷ ಈಗ, ಆರು ಏಳು ವರ್ಷ ಆಗಿದೆ ತೋಟ.
ಹಾಂ ಹಾಂ ಹಾಂ
ಅವರು ಬಂದು ನೋಡಿದರು ತೋಟನ, ನೋಡಿ ನಮ್ಮದು ಭಾಳ ಡ್ರಾಪ್ ಆಗ್ತಾಯಿತ್ತು ನವೀನ, ನಿಮ್ದು ಅಷ್ಟು ಡ್ರಾಪ್ ಆಗಿಲ್ಲ ಅಂತ ಕೇಳಿದರು.
ಹಾಂ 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 ಮತ್ತು ಕಾಯಿ ಕಟ್ಟಿದ ವಿಚಾರದಲ್ಲಿ ಏನು ಹೇಳಿದರು?
ಅಯ್ಯ ಚೆನ್ನಾಗಿ ಹಿಡಿದಿದೆ, ನಾಲ್ಕು ಐದು ಆರು ಗೊನಿ ಮಟನ ಹಿಡಿದಿದೆ, ಚೆನ್ನಾಗಿದೆ ಅಂತ ಅಂತ ಹೇಳಿದರು.
ಹಾಂ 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 ಮತ್ತು ಕಲರ್ ಒಟ್ಟು ಡಲ್ ಆಗಿಲ್ಲ ನಿಮ್ಮ ಗಿಡ, ಯಾಕಂದರೆ ಇಂಥ ಬೇಸಿಗೆಯಲ್ಲಿ ನಾನು ನೋಡ್ದಂಗೆ ಈ ವರ್ಷದ ವಿಚಾರದಲ್ಲಿ ಭಾಳ ತೊಂದರೆ ಆಗಿದ್ದಾವೆ ಗಿಡಗಳು.
ಇಲ್ಲ ಸರ್, ಇಲ್ಲ. ಹ್ಞೂ
ಮತ್ತು ಅಂದಾಜು ನೀವು ಇಳುವರಿ ವಿಚಾರದಲ್ಲಿ ಏನು ನಿರೀಕ್ಷೆ ಮಾಡ್ತಾರೆ? ಈಗ ವರ್ಷಕ್ಕೆ ವರ್ಷ ನಿಮಗೆ ಚೆನ್ನಾಗಿದೆ ಅಂತ ನೀವು ಅನ್ಸ್ತಾ ಹೇಳ್ತಾ ಇದ್ರಿ, ಅಂದಾಜು ಎಷ್ಟು ಪರ್ಸೆಂಟ್ ಪ್ಲಸ್ ಆಗ್ಬೋದು ಅಂತ?
ಹ್ಞೂ ಸರ್. ಹೋದ ಸರಿ ಎರಡು ನೂರ ಮೂವತ್ತ್ನಾಲ್ಕು ಕ್ವಿಂಟಲ್ ಬಂದಿತ್ತು ಸರ್ ಇದು.
ಎರಡು ನೂರ ಮೂವತ್ತ್ನಾಲ್ಕು ಕ್ವಿಂಟಲ್ ಕೊನೆ ತನಕ ಟೋಟಲ್ ಟೋಟಲ್ ಕಟಿಂಗ್.
ಕೊನೆ ತನಕ ಬಂದಿತ್ತು ಸರ್.
ಈ ವರ್ಷ ಎಷ್ಟು ಮಾಡ್ಬೋದು ಅಂತ ನಿಮಗೆ ಅನಿಸಿದೆ?
ಈ ವರ್ಷ ನಮ್ಮದು ಒಂದು ಮುನ್ನೂರ ಮೂವತ್ತು ನಲ್ವತ್ತು ಕ್ವಿಂಟಲ್ ಲೆಕ್ಕ ಇದೆ ಸರ್.
ಮುನ್ನೂರಿಂದ ಮೂವತ್ತು ಅಂದರೆ ಅಲ್ಲಿಗೆ ಎಷ್ಟು ಪ್ಲಸ್ ಆಗುತ್ತೆ ಅಂತ?
ಒಂದು
ನೂರು
ನೂರು ಕ್ವಿಂಟಲ್.
ನೂರು
ಈಗ ಎರಡು ನೂರ
ಹಾಂ ನೂರು ಪ್ಲಸ್.
ಕ್ವಿಂಟಲ್ ಮ್ಯಾಲೆ ಪ್ಲಸ್.
ಮೂವತ್ತ್ನಾಲ್ಕು ಕ್ವಿಂಟಲ್ ಬಂದಿದೆ ಅಂದರೆ ಈ ಸಲ ಮುನ್ನೂರ ಮೂವತ್ತು ಮೂವತ್ತರ ತನಕ ಬರ್ಬೋದು ಅಂತ ನೀವು ಹೇಳಾಕತ್ತೀರಿ.
ಹ್ಞೂ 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 ಸರ್, ಒಂದು ಪ್ಲಸ್ ಆಗುತ್ತೆ ಸರ್.
ಅಂದರೆ ನೂರು ಕ್ವಿಂಟಲ್ ಪ್ಲಸ್ ಆಗುತ್ತೆ. ಅಂದರೆ ಈ ಈ ಜಾಗ ಗಿಡ ಏನಾರ ಚೇಂಜ್ ಆಗ್ಯಾವ? ಅವೇ ಗಿಡ, ಅವೇ ಗಿಡ, ಅವೇ ಭೂಮಿ, ಹೌದಾ?
ಹಾಂ, ಅವೇ ಗಿಡ. ಹ್ಞೂ ಸರ್.
ನೀವು ಹಾಕುವಂಥ ವಿಧಾನ ಏನು ಮಾಡಿದ್ರಿ, ಹಿಂದೆ ಏನು ಹಾಕಿದ್ದಿಲ್ಲ, ಈ ವರ್ಷ ಗ್ರೀನ್ ಪ್ಲಾಂಟ್ ಬಳಸಿರಿ, ಇಷ್ಟೇ ವ್ಯತ್ಯಾಸ, ಬಿಟ್ಟರೆ ಏನಿಲ್ಲ.
ಈ ವರ್ಷ ಬಳಸಿ ಏನು ಸರ್?
ಒಂದು ನೂರು ಕ್ವಿಂಟಲ್ಲಿಗೆ ಅಂದಾಜು ದುಡ್ಡು ಎಷ್ಟಾಗುತ್ತೆ ಇವತ್ತಿನ ಮಾರ್ಕೆಟ್ ರೇಟ್ ಅಥವಾ ಈಗ ನೀವು ಕೊಟ್ಟರೆ ರೇಟದಲ್ಲಿ?
ಈಗ ಒಂದು ಆರು ಸಾವಿರ ಹಿಡಿದ್ರೆ ಒಂದು ಆರು ಲಕ್ಷ ರೂಪಾಯಿ ಪ್ಲಸ್ ಆಯ್ತು.
ಆರು ಲಕ್ಷ ರೂಪಾಯಿ ನಿಮ್ಗೆ ಪ್ಲಸ್ ಆಯಿತು. ಅಂದರೆ ಇದು ಬರಲಾರ ದುಡ್ಡು.
ಹ್ಞೂ ಸರ್.
ಇದು ಎಷ್ಟು ವರ್ಷಕ್ಕೆ? ಬರೀ ಒಂದು ವರ್ಷದಲ್ಲೇ.
ಒಂದು ಒಂದು ವರ್ಷಕ್ಕೆ ಸರ್.
ನಾನು ಮಾತಾಡಿದ್ದೆ ನಿಮ್ಮ ಹತ್ರ, ನಾವು ಮೂರು ವರ್ಷ ಹೇಳಿದ್ದೇನೆ, ಹೌದಾ?
ಹಾಂ ಸರ್, ಹಾಂ ಹ್ಞೂ ಸರ್.
ನಿಮ್ಮ ಹತ್ರ ವಿಡಿಯೋದಲ್ಲಿ ಮಾತಾಡಿದೆ ಅದ್ರ ಬಗ್ಗೆ. ನಿಮ್ಮ ಚಿಕ್ಕಪ್ಪರೆಲ್ಲ ಇದ್ದರು,
ಹ್ಞೂ ಮೂರು ವರ್ಷ ಹೇಳಿದ್ವಿ ಸರ್.
ಹ್ಞೂ ಸರ್.
ಗ್ಯಾರಂಟಿ ಅದು ಇದು ಅಂತ ವಿಚಾರ ಮಾತಾಡಿದಾಗ
ನೀವು ಮೂರು ವರ್ಷ ಕಂಟಿನ್ಯೂ ಮಾಡ್ಕೊಂತ ಬರ್ಬೇಕಂತ ಹೇಳಿದ್ರಿ ಸರ್.
ನಿಮ್ಮ ಚಿಕ್ಕಪ್ಪರು ಅವತ್ತು ಕೇಳ್ತಿದ್ರಲ್ಲ, ನಿಮ್ಮ ದೊಡ್ಡಪ್ಪರು ಯಾರು ಚಿಕ್ಕಪ್ಪರು ಇದ್ರಲ್ಲ, ಅವ್ರು ಕೇಳ್ತಾಯಿದ್ರು ಏನು ಗ್ಯಾರಂಟಿ ಹಾಗೆ ಹೀಗೆ ಖರ್ಚು ಬರ್ತತೆ ಹಂಗೆ ಬರ್ತತೆ ಅಂತ ಹೇಳ್ತಿದ್ರಲ್ಲ.
ಹ್ಞೂ ಹ್ಞೂ ಸರ್. ಚಿಕ್ಕಪ್ಪರ್. ಹ್ಞೂ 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 ಹ್ಞೂ
ಆ ಟೈಮಲ್ಲಿ ನಾವು ವಿಡಿಯೋದಲ್ಲಿ ಮಾತಾಡಿದ್ದೇನೆ ಇದನ್ನು, ಹೌದಾ?
ಹಾಂ ಸರ್, ಹೌದು ಸರ್.
ಈಗ ಆಲ್ರೆಡಿ ನಾವು ಏನು ಹೇಳಿದ್ದೆ, ಒಂದು ವರ್ಷದಲ್ಲಿ ನಿಮ್ಮದು ಇಷ್ಟು ಬದಲಾವಣೆ ಆಗಿದೆ ಅಂದರೆ ಆಲ್ರೆಡಿ ನೂರು ಕ್ವಿಂಟಲ್ ಪ್ಲಸ್ ಆಗ್ತದೆ.
ಹ್ಞೂ
ಎಷ್ಟು ಪರ್ಸೆಂಟ್ ಪ್ಲಸ್ ಆಯ್ತು ಈಗ?
ಹಾಂ ಸರ್. ಒಂದು ನೂರು ಕ್ವಿಂಟಲ್ ಪ್ಲಸ್ ಆಗಿದೆ ಸರ್.
ಅಲ್ಲಲ್ಲ, ಎಷ್ಟು ಪರ್ಸೆಂಟ್ ಬಂತು?
ಹಾಂ,
ಫಾರ್ಟಿ ಪರ್ಸೆಂಟ್ ಪ್ಲಸ್ ಆಯಿತು.
ಫಾರ್ಟಿ ಪರ್ಸೆಂಟ್ ಪ್ಲಸ್ ಆಗಿ.
ಹ್ಞೂ, ಫಾರ್ಟಿ ಪರ್ಸೆಂಟ್ ಪ್ಲಸ್ ಆಗಿದೆ.
ಈಗ ಎರಡುನೂರ ಮೂವತ್ತು ಕ್ವಿಂಟಲ್ ನಿಮ್ಮದು ಬಂದಿದ್ದು, ಇದು ಮುನ್ನೂರ ಮೂವತ್ತಾಯಿತು.
ಹಾಂ ಸರ್.
ಅಲ್ಲಿ ನನಗೆ ಫಾರ್ಟಿ ಪರ್ಸೆಂಟ್ ಮೇಲೆ
ಹಾಂ ಸರ್.
ಹಾಂ
ಪ್ಲಸ್ ಆಯಿತು ಆಲ್ರೆಡಿ ಒಂದನೇ ವರ್ಷಕ್ಕೇ.
ಹಾಂ ಹ್ಞೂ ಸರ್, ಹೌದು.
ಇನ್ನೂ ನೀವು ಒಂದು ಡೋಸ್ ಕೊಟ್ಟಿಲ್ಲ, ಲಿಕ್ ಲಿಕ್ವಿಡನ್ನು ಮಾಡಲೇ ಇಲ್ಲ.
ಹ್ಞೂ ಸರ್, ಡ್ರಿಂಚ್ ಕೊಟ್ಟಿಲ್ಲ ಸರ್.
ಯಾಕಂದ್ರೆ ಮಳೆ ಹೆಚ್ಚಾಗಿಬಿಡ್ತು ಅಂತ ಉದ್ದೇಶಕ್ಕೆ ಮಾಡ್ಬೇಕು ಮಾಡ್ಬೇಕು ಅನ್ಕೊಂತಾನೆ ಹೋಯ್ತು ಟೈಮು, ಲಿಕ್ವಿಡ್ ಹಾಕಿಲ್ಲ.
ಹ್ಞೂ ಹ್ಞೂ ಸರ್.
ಆದರೂ ಸಹಿತ ಬರೀ ಗೊಬ್ಬರದಲ್ಲೇ ಇಷ್ಟಾಗಿದೆ, ಭೂಮಿ ಚೆನ್ನಾಗಾಗಿದೆ.
ಹ್ಞೂ ಸರ್.
ಜೊತೆಗೆ ನಿಮ್ಮ ಮಣ್ಣಿಗೆ ಕೊಟ್ಟಂಥ ವಸ್ತು ನೂರಕ್ಕೆ ನೂರಷ್ಟು ಕೆಲಸ ಮಾಡಿದೆ, ಮತ್ತು ನೀವು ಟೈಮ್ ಸರಿಯಾಗಿ ಕೆಲಸ ಮಾಡಿದ್ರಿ ಅಂತ ಇಂಪಾರ್ಟೆಂಟು.
ಮಾಡಿ. ಹಾಂ ಹ್ಞೂ ಸರ್.
ಮತ್ತು ಗಿಡ ನೋಡಿದರೆ ಹೊರಗಡೆಯಿಂದ ನಿಮ್ಮ ಬೇರೆ ತೋಟಗಳು ಸಾಕಷ್ಟಿದ್ದಾವೆ, ಆ ತೋಟಕ್ಕಿಂತಲೂ ನಿಮ್ಮ ತೋಟ ಎದ್ದು ಕಾಣುತ್ತೆ.
ಹ್ಞೂ ಸರ್. ಹ್ಞೂ
ಪ್ಲಸ್ ಇಲ್ಲಿ ಸುತ್ತಮುತ್ತ ಊರನ್ನಾರು ಅಥವಾ ನಿಮ್ಮ ಊರಾಗಿರೋಂಥವ್ರು ಜನ ಬೇರೆಯವ್ರು ಏನಾರು ಇದ್ರ ಬಗ್ಗೆ ಕೇಳಿದಾರ ನಿಮ್ಮನ್ನು ಏನಾರು?
ಹ್ಞೂ ಕೇಳಿದಾರೆ ಸರ್, ಭಾಳ ಮಂದಿ ಕೇಳಿ.
ಈಗ ತೋಟ ನೋಡಿ ಬದಲಾವಣೆ, ಇಷ್ಟು ಕಲರ್ ಐತಲ್ಲ, ಇಷ್ಟು ಬೇಸಿಗೆಯಲ್ಲೂ ನಿಮ್ದು ಒಣಗಿಲ್ಲ, ಇವು ಮಳೆಗಾಲದಲ್ಲೂ ಇಷ್ಟು ಹಸಿರಾಗಿ ಕಾಣ್ತದೆ, ಮತ್ತು ಡ್ರಾಪ್ ಆಗಿಲ್ಲ, ಕಾಯಿ ಚೆನ್ನಾಗಿದೆ ಅನ್ನೋ ವಿಚಾರಕ್ಕೆ ಏನಾರು ಕೇಳಿದ್ರಾ?
ಹಾಂ, ಹೇಳ್ತಾರೆ ಸರ್ ಬಂದು, ನಿಮ್ಮ ತೋಟ ಚೆನ್ನಾಗಿದೆ, ಗೊನಿ ಚೆನ್ನಾಗಿ ಹಿಡ್ದಿದೆ ಅಂತ ಹೇಳ್ತಾರೆ ಸರ್.
ಹಾಂ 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 ಹೌದಾ?
ಎಲ್ಲರೂ ಬರ್ತಾ ಇರ್ತಾರೆ ಸರ್, ಇಲ್ಲೆಲ್ಲ ರೋಡ್ನಾಗ ಓಡಾಡೋರೆಲ್ಲ ಹೇಳ್ತಾ ಇರ್ತಾರೆ ಸರ್.
ಹಾಂ ಹಾಂ ಹಾಂ. ಈಗ ನಿಮ್ಮ ಮನೆಯಲ್ಲೇ ನಿಮ್ಮ ಹಿರಿಯವರು ಅಂದರೆ ನಿಮ್ಮ ಅಜ್ಜರು, ನಿಮ್ಮ ಅಪ್ಪರ ಅಪ್ಪರು ಹಳೆಯ ಜನ ಇದ್ದಾರೆ, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಅವರು ಅಂದರೆ ಅವರು ಅವ್ರದ್ದೇ ಆದಂಥ ವೇನಲ್ಲಿ ಅವರು ವ್ಯವಸಾಯ ಮಾಡಿಸ್ಕೊತ ಬಂದಿದ್ದಾರೆ ಇಷ್ಟು ವರ್ಷ.
ಹ್ಞೂ ಸರ್.
ಅವರು ಹಿಂದೆ ಮೊದಲು ನೆಗೆಟಿವ್ ಮಾತಾಡಿದ್ರು ಅಥವಾ ನಿಮಗೆ ಬೈದಿದ್ರು, ಏಯ್ ಹೋ ಹುಚ್ಚಾಡ್ತಾನೆ ನಿಮಗೆ ಹಾಗೆ ಹೀಗೆ ಅಂತೇಳಿ ಬೈದಿದ್ರು ಅಂತ ನೀವು ಹೇಳಿದ್ರಿ ಚೇತನ್, ಹೌದಲ್ಲಪ್ಪ?
ಹೌದು ಸರ್. ಹ್ಞೂ ಸರ್. ಹಾಂ ಹ್ಞೂ ಸರ್.
ಹೌದು ಸರ್.
ಹ್ಞೂ ಸರ್.
ಹಾಂ, ಈಗ ಅವ್ರು ಏನು ಹೇಳಕ್ಕೆ ಹಾಂ ಏನಂತಾರೆ?
ತಗೊಂಬರಕ್ಕೆ ಬೇಡ ಅನ್ನೋದ್ರು ಅವರು, ಈಗ ಮತ್ತೆ ತಗೊಂಬರಕ್ಕೆ ಬೇಡ ಅನ್ನೋದ್ರು ನಾವೇ ಇವು ಅಣ್ಣನ ಸಲಾಗಿ ಜುಲ್ಮಿ ಮಾಡಿ ತಗೊಂಬಂದ ಸರ್.
ಈ
ಹೌದಾ? ಅವಾಗ ಅವಾಗ ಮೆಡಿಸಿನ್ ತಗೊಳೋದು ಬೇಡ, ದುಡ್ಡು ಭಾಳ ಆಗುತ್ತೆ ಅಂತ ಹೇಳಿ ವಿಚಾರ
ತಗೊಂಬಂದು ಹಾಕ್ಸಿದ್ವಿ.
ಹ್ಞೂ ಭಾಳ ಆಗತ್ತೆ.
ಮಾಡಿದರು.
ಹಾಂ
ಈಗ ಅವ್ರು ಏನು ಹೇಳಕತ್ತಾರಪ್ಪ?
ಈಗ ಅವರು ಚೆನ್ನಾಗಿದೆ, ಔಷಧಿ ಇದಾಗಿದೆ ಅಂತ ಹೇಳ್ತಾ ಇದಾರೆ ಸರ್ ಎಲ್ಲ.
ಹಾಂ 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 ಬಂದು ಬಂದಿದ್ರ ತೋಟಕ್ಕೆ?
ಕ ಹಾಂ, ಬಂದಾರ ಸರ್.
ಈಗ ತೋಟ ಏನಾದ್ರು ವ್ಯವಹಾರ ವ್ಯವಹಾರ ಕೊಟ್ಟಿದ್ರಾ ಹೇಗೆ ಇದು?
ಹ್ಞೂ ಸರ್, ಒಂದು ಸರಿ ಕೊಟ್ಟಿದ್ವಿ ರೀ ಇದನ್ನ.
ಹಾಂ
ಹದಿನೇಳು ಲಕ್ಷದ ಎಂಬತ್ತು ಸಾವಿರಕ್ಕೆ ಮುಗ್ದತ್ ಸರ್ ಇದು.
ಹಾಂ ಹಾಂ
ಮತ್ತೆ ನಮ್ಮ ಅಜ್ಜರ ಮುಗ್ಸಿದ್ರು ಅದನ್ನ.
ಹಾಂ ಹಾಂ
ಅವರೇ ಮತ್ತೆ ತೋಟಕ್ಕೆ ಬಂದು, ಏ ಬೇಡ, ಗೊನಿ ಜಾಸ್ತಿ ಹಿಡ್ದವು, ಆರು ಏಳು ಗೊನಿ ಅದಾವು, ಐದು ಗೊನಿ, ನಾನು ಈ ಥರ ಯಾವಾಗೂ ನೋಡಿದ್ದಿಲ್ಲ ಗೊನಿಗಳು.
ಹ್ಞೂ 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 ಅಂದರೆ ಗೊನೆ ನೋಡ್ದೇ ಕೊಟ್ಬಿಟ್ಟಿದ್ರು, ಅಂದರೆ ವರ್ಷ ವರ್ಷದ ಲೆಕ್ಕದಲ್ಲಿ ಕೊಟ್ಟಿದ್ರು.
ಹ್ಞೂ ಸರ್. ಹ್ಞೂ ಸರ್.
ಹೋದ ವರ್ಷ ಎಷ್ಟು ಕೊಟ್ಟಿದ್ರಿ?
ಅವು ಅವ್ರ ಲೆಕ್ಕ ಏನು ಅಷ್ಟ್ರು ಈಗ ಬೇರೆ ತೋಟಗಳು ಮುಗ್ದವಲ್ಲ ಸರ, ಬೇರೆ ತೋಟಗಳು ನಾಲ್ಕು ಲಕ್ಷ ಒಂದು ಎಕರೆ ಮುಗಿದಿದೆ ಸರ್.
ಹಾಂ ಹಾಂ ಆ ಲೆಕ್ಕದಲ್ಲಿ. ಓ <laughs> ಹಾಂ, ಆ ಲೆಕ್ಕದಲ್ಲಿ.
ಅವ್ರವು ಹೆಂಗದಾವ ಗೊತ್ತಿಲ್ಲ ನಮಗೆ.
ಹಾಂ ಹಾಂ
ಅವರು ಆ ಲೆವೆಲ್ಲಿಗೆ ನಮ್ಮದು ನಾಲ್ಕು ಲಕ್ಷ ಅಂದ್ರೆ ಈಗ ನಾಲ್ಕು ನಾಲ್ಕಲ್ಲಿ ಹದಿನಾರು, ಒಂದು ಒಂದೂವರೆ ಲಕ್ಷ ಹೆಚ್ಚಿಗೆ ಬರ್ತೈತಿ ಅಂದು ಕೊಟ್ರು ಸರ.
ಕೊಟ್ಬಿಡ್ಬೋದು ಅದು. ಕೊಟ್ಟರು. ಹಾಂ
ಆಮೇಲೆ ಮತ್ತೆ ಹೊಲಕ್ಕೆ ಬಂದು ನೋಡಿ ಏ ಇನ್ನೂ ಹೆಚ್ಚಿಗೆ ಬರುತ್ತಿದೆ ಅಂತ ಹೇಳಿ ಮತ್ತೆ ಕ್ಯಾನ್ಸಲ್ ಮಾಡ್ಕೊಂಡಿವಿ ಸರ್.
ಹಾಂ ಹಾಂ
ಅದು
ಹ್ಞೂ. ಈಗ ಅಂದಾಜು ನೀವು ಹೇಳಿದ ಲೆಕ್ಕದಲ್ಲಿ ಮುನ್ನೂರ ಮೂವತ್ತು ಕ್ವಿಂಟಲ್ ಬಂದರೆ ದುಡ್ಡು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಜಾಸ್ತಿ ಆಗತ್ತೆ ಸರ್, ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಆಗುತ್ತೆ ಸರ್ ಅದು.
ಜಾಸ್ತಿ ಆಗುತ್ತಾ? ಇಪ್ಪತ್ತು ಲಕ್ಷ ತನಕ ಹೋಗುತ್ತೆ.
ಹ್ಞೂ ಸರ್.
ಸರ್, ಈಗ ನಿಮಗೆ ಗ್ರೀನ್ ಪ್ಲಾನೆಟ್ ಬಳಕೆದಾರರಾಗಿ ಅಥವಾ ಈ ಫಸ್ಟ್ ವರ್ಷ ಮಾಡಿದ್ರಿ, ನಿಮಗೆಲ್ಲ ಪ್ರತಿಯೊಂದು ಏನು ಹೇಳಿದ್ವೋ ಆ ಪ್ರಕಾರ ನೀವು ಕೆಲಸ ಮಾಡಿದ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ಹಿರಿಯವ್ರನ್ನ ಎದುರು ಹಾಕ್ಕೊಂಡು ಸ್ವಲ್ಪ ಜಗಳ ಮಾಡಿಕೊಂಡು, ಏ ಅದು ಏನಿದ್ರು ಮಾಡತ್ತಿರೋದ, ನಾ ಅದು ಮಾಡಿಲ್ಲ, ನೀವು ಹೊಲನ ಬರಲ್ಲ ಅಂತೇಳಿ ನೀವು ಜಗಳ ಬಿದ್ದು, ಅದೆಲ್ಲ ನನಗೆ ಗೊತ್ತಿದೆ, ಹೌದಾ?
ಹ್ಞೂ ಹಾಂ ಹ್ಞೂ ಸರ್. ಹೌದು ಸರ್.
ಈಗ ಈಗ ತೃಪ್ತಿ ಆಗೈತೆ ಅವ್ರಿಗೆಲ್ಲ? ಈಗ ಮನೆಯೆಲ್ಲ ಸಪೋರ್ಟ್ ಮಾಡ್ತಿದಾರ?
ಆಗೈತೆ ಸರ್, ಆಗೈತೆ. ಹಾಂ ಮಾಡ್ತಾರೆ ಸರ್.
ಈ ಬಟ್ ಎಲ್ಲ ಮಾಡೋಣ ಅಂದ್ರೆ ಗ್ರೀನ್ ಪ್ಲಾನೆಟ್ ಮಾಡೋಣ ಅಂದ್ರೆ ಬೇಡ ಅಂತಾರೆ, ಬೇಕಂತಾರೆ.
ಹಾಂ ಹಾಂ ಬೇಕಂತಾರೆ ಸರ್.
<laughs> ಈಗ ನಾನು ಹೇಳೋದಿಷ್ಟೇ, ಹ್ಞೂ ಈ ಸೆಪ್ಟೆಂಬರ್ ನೋಡಿರಿ, ಈ ನಿಮ್ಮದು ನಿಜವಾಗ್ಲೂ ವೈಜ್ಞಾನಿಕ ಟೈಮ್ ಇರೋದು ಆಗಸ್ಟ್.
ನೆಕ್ಸ್ಟ್ ಮಾಡ್ತೇವೆ ಸರ್, ಈ ಈ ತಿಂಗಳ ಒಟ್ಟು ಮಾಡ್ತೇವೆ ಸರ್. ಹ್ಞೂ ಹ್ಞೂ ಸರ್.
ಆಗಸ್ಟ್ ತಿಂಗಳು ನಾವು ವಾಟ್ಸಪ್ಪಲ್ಲಿ ನಿಮಗೆ ಇನ್ಫಾರ್ಮೇಷನ್ ಮಾಡಿದ್ದೇನೆ ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಆಗಸ್ಟ್ ತಿಂಗಳು ಮತ್ತು ಫೆಬ್ರವರಿ ಎರಡು ಟೈಮಲ್ಲಿ ನಾವು ಲಿಕ್ವಿಡ್ಗಳನ್ನಾಗಲಿ ಗ್ರ್ಯಾನ್ಯೂಲ್ ಆಗಲಿ ನಾವು ನ್ಯೂಟ್ರಿಷನನ್ನು ಗಿಡಗಳಿಗೆ ಕೊಡಬೇಕು.
ಹ್ಞೂ ಹ್ಞೂ ಹೌದು ಸರ್.
ಕೊಡೋದು ಲಾಭ ಏನು ಅಂದರೆ, ಈಗ ಆಲ್ರೆಡಿ ಏನು ಗೊನೆ ಕಾಣ್ತಾ ಇದ್ರ ಮೇಲೆ ಆ ಗೊನೆಯ ಮೇಲಿರುವಂಥ ಗರ್ಭಕ್ಕೆ ಇವತ್ತಿಂದ ಫುಡ್ ಕೊಡಬೇಕು.
ಹ್ಞೂ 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 ಸರ್.
ನಾವೇನು ಮಾಡ್ತೀವಿ, ಅದೆಲ್ಲ ಮುಗ್ದಾದ್ಮೇಲೆ ಕೊಡೋದಲ್ಲ, ಸ್ಟಾರ್ಟಿಂಗಲ್ಲೇ ಅಪ್ಲೈ ಮಾಡ್ಕೊಂಬಿಟ್ರೆ ಸರಿ ಆಗುತ್ತೆ.
ಆಮೇಲೆ ಫೋಟೋ.
ಮತ್ತು ಇಲ್ಲಿ ಕ್ರಾಸ್ಗಣ್ಣು ಮತ್ತು ಇಲ್ಲಿ ಭಾಳ ಗಿಡ ವೀಕ್ ಆಗಿತ್ತು ನಿಮ್ಮದು.
ಹ್ಞೂ ಹ್ಞೂ
ಈ ಭಾಗದಲ್ಲೂ ಭಾಳ ಟಾಪ್ ಚೆನ್ನಾಗಿ ಕಟ್ಟಿದೆ ಕಾಯಿ.
ಹ್ಞೂ ಸರ್. ಇಲ್ಲಿ ಇಲ್ಲೇ ಇಲ್ಲೇ ಸರ್, ಇಲ್ಲೇ.
ಈ ಭಾಗದಲ್ಲಿ ಏನೂ ಇರಲಿಲ್ಲ, ನಿಮ್ಮ ಫಲನೇ ಇರಲಿಲ್ಲ ಹೊಸರೆ.
ಹ್ಞೂ ಸರ್.
ಮತ್ತು ಗಿಡನ ನೋಡಿಬಿಟ್ರೆ ಹೌದೌದು, ಇಲ್ಲಿ ಇಲ್ಲೇ ನೋಡ್ರಿ, ಈ ಸಲ ಇಲ್ಲೆಲ್ಲ ಅದನ್ನ ತೋರಿಸಿದ್ರಿ ನೀವು ಅಷ್ಟು, ನಿಮ್ಮ ಚಿಕ್ಕಪ್ಪರು ಮಾತಾಡಿದ್ರು.
ಆಮೇಲೆ ಕ್ರಾಸ್ ಗಣ್ಣು ಭಾಳ ಆಗಿತ್ತು ಸರ್ ಈ ಕಡೆ ಎಲ್ಲ ಸರ್, ನೋಡಿ ಸರ್. ಹ್ಞೂ ಸರ್, ಭಾಳ ತೋರಿಸಿತ್ತು ಸರ್ ನಿಮಗೆ.
ಹಾಂ ಹಾಂ ಈ ಭಾಗದಲ್ಲಿ ನಮಗೆ ಕಾಯಿ ಬಿಡ್ಬೇಕ್ರಿ ಅಂತಿದ್ರಿ ನೀವು.
ಹ್ಞೂ ಸರ್.
ಈಗ ಈ ಗಿಡದಲ್ಲೂ ಇಲ್ಲೂ ಪ್ಲಸ್ ಆಗಿದೆ, ಪ್ಲಸ್ ಆ ಕಡೆ ಭಾಗ ಅಂತೂ ನಿಮಗೆ ಮಾತಾಡೋಂಗಿಲ್ಲ ನಾವು, ಅಲ್ಲಂತೂ ಟೋಟಲಿ ಟಾಪ್ ಇದೆ ಇಳುವರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಟೋಟಲಿ ರೈತರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಪ್ರಥಮ ಬಾರಿ ನಿಮ್ಮ ಚ ರಿಲೇಷನ್ ಹೇಳಿದ್ರು ನಂಬಿರಲಿಲ್ಲ, ಮೊದಲಿಂದನೂ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಂತ ಬಂದಾರೆ, ನೀವು ಬಿಟ್ಕೊಂತ ಬಂದಿರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಈಗ ಒಂದೇ ಟೈಮ್ ಬಳಸಿರೋದ್ರಿಂದ ಈ ಅವಕಾಶನ ನೀವು ಮೊದಲೇ ಬಳಸಬೇಕಾಯ್ತು ಅನಿಸುತ್ತಾ?
ಹಾಂ
ಈಗ ಈಗ ಮೊದಲೇ ಮಾಡಿದರೆ
ಅನ್ಸುತ್ತೆ ಸರ್. ಈ ಅವಕಾಶ ನಾವು ಬಿಟ್ಟದ್ದು ತಪ್ಪಾತು. ಇನ್ನೂ ನಾವು ಇಳುವರಿ
ಇಷ್ಟು ಹಾಂ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಜೊತೆ ಗಿಡಗಳನ್ನ ನಾನು ಹೇಳಿದಂಗೆ ನೂರು ನೂರಿಪ್ಪತ್ತು ಕ್ವಿಂಟಲ್ ತನಕ ತಗೊಂಡು ಹೋಗಕ್ಕೆ ನಿಮ್ಮ ಗಿಡದಲ್ಲಿ ಅವಕಾಶ ಇದೆ.
ಮಾಡ್ಬೋದಿತ್ತು.
ನಾನು ಅವತ್ತು ಮಾತಾಡೇ ನಿಮ್ಮ ಬಗ್ಗೆ, ಅದಕ್ಕೆ ಇವತ್ತು ನೂರಿಪ್ಪತ್ತು ಕ್ವಿಂಟಲ್ ತನಕ ನಂದು ಅವರೇಜ್ ಇರೋದು
ಹ್ಞೂ ಸರ್. ಹ್ಞೂ ಸರ್, ಹೌದು ಸರ್. ಈ ಈ ದಿನಕ್ಕೆ ನಾವು ನೂರ ಇಪ್ಪತ್ತು ಕ್ವಿಂಟಲ್ ಒಯ್ಬೋದಿತ್ತು ಸರ್.
ಹಂಡ್ರೆಡ್ ಪರ್ಸೆಂಟ್ ಒಯ್ದಿದ್ರಿ. ಯಾಕಂದ್ರೆ ಈಗ ಈಗ ಆಲ್ರೆಡಿ ನಿಮ್ದು ಎಲ್ಲಿ ಬಂತು, ತೊಂಬತ್ತು ತೊಂಬತ್ತೈದು ಕ್ವಿಂಟಲ್ ಮೇಲೆ ಹೋತು ಒಂದೇ ವರ್ಷಕ್ಕೆ ಬರೇ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಇನ್ನು ನಾನು ಹೇಳಿರೋದು ಅದಕ್ಕೆ ಮೂರು ವರ್ಷ ಕಂಟಿನ್ಯೂ ಮಾಡಿರಿ ಅಂತ. ಈಗ ಒಂದು ವರ್ಷ ಆಯಿತಾ, ಇನ್ನು ಎರಡು ವರ್ಷದ ಏನಿದೆ ಡೋಸನ್ನು ರೆಡಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಸರ್. ಹ್ಞೂ
ಅದಿಷ್ಟು ಮಾಡ್ಕೊಂಬಿಟ್ರೆ ನೀವು ನೂರಿಪ್ಪತ್ತು ಆರಾಮಾಗಿ ಸಲೀಸಾಗಿ ಬೆಳಿಬೋದು.
ಹೌದು ಸರ್.
ಹಾಗಾಗಿ ನೀವು ಯಥೇಚ್ಛವಾಗಿ ಮಾಡ್ಕೊಳ್ರಿ.
ಹ್ಞೂ
ಜೊತೆಗೆ ತಾವು ಹೇಳಿದಂಥ ವಿಷಯಗಳು ಸತ್ಯಕ್ಕೆ ಹತ್ರನೋ ಅಥವಾ ಇರೋಂಥ ವಿಚಾರನೋ ಅಥವಾ ಏನಾದ್ರು ಹುಟ್ಟಿಸಿದ್ದು ಸತ್ಯನಾ?
ಏ ಸತ್ಯ ಸರ್, ಇವೆಲ್ಲ ಹೇಳಿದ್ರೆ ಸತ್ಯನೇ ಸರ್.
ನಿಮ್ದೀಗ ಎಲ್ಲಿ ಊರು ಎಲ್ಲಿ ಬರ್ತೈತಿ ಹೇಳ್ರಿ ಇದು?
ಹಳೆ ಹಳೆ ವೀರಾಪುರ.
ಹಳೆ ವೀರಾಪುರ ಅಂದರೆ ಇದು ಹಿರೇಕೆರೆ ತಾಲೂಕು.
ಹ್ಞೂ ಸರ್. ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ, ಹಳೆ ವೀರಾಪುರ.
ಹಾಂ, ಹಳೆ ವೀರಾಪುರ. ಯಾರಾದರೂ ನಿಮಗೆ ಬೇಕಾದ್ರೆ ಸಂಪರ್ಕ ಮಾಡಿ ಬಂದು ಬೇಕಾದ್ರೆ ನೋಡಿ ತಿಳ್ಕೊಂಡು ಪಕ್ಕ ಮಾಡ್ಬೋದು.
ಹ್ಞೂ ಮಾಡ್ಬೋದು ಮಾಡ್ಬೋದು.
ಏನಾದ್ರು ಇದ್ದರೆ ವಿಚಾರಗಳು ನೀವು ತಿಳ್ಕೊಳ್ಳಿ. ನಿಮ್ಮ ನಮ್ಮದು ನಂಬರ್ ಒಂದು ಹೇಳ್ರಿ.
Nine three eight zero six two two six two eight.
Nine three eight zero six two two six two eight.
ಚೇತನ್ ಅವರು, ಈಗ ತಮ್ಮ ನವೀನ್ ಅವರು ಈಗ ವಿಷಯಗಳನ್ನ ನಿಮ್ಮ ಎದುರುಗಡೆನ ಹಂಚ್ಕೊಂಡ್ರು.
ಹಾಂ ಸರ್.
ಮನೆಯಲ್ಲೆಲ್ಲ ವಿರೋಧ ಕಟ್ಕೊಂಡು ನೀವು ಹೇಳ್ತಿದ್ರಿ, ಆದರೂ ನಂಬಲಿಲ್ಲ.
ಹ್ಞೂ
ಜೊತೆಗೆ ಅವ್ರದ್ದು ಅಜ್ಜರು ಕೂಟಾಗೆಲ್ಲ ಇದು ಮಾಡ್ಕೊಂಡು ಜಗಳ ಮಾಡ್ಕೊಂಡು, ಏ ನಾನು ಹೊಲಕ್ಕೆ ಹೋಗಲ್ಲ ಅಂತ ಇದು ಮಾಡ್ಕೊಂಡು ಆದಮೇಲೆ ಒಪ್ಕೊಂಡ್ರು.
ಹಾಂ ಸರ್.
ಇವತ್ತು ಅವರೆಲ್ಲರೂ ಖುಷಿಯಾಗ್ಯಾರ ಅಂತ ನೀವು ಹೇಳಾಕ್ತೀರಿ.
ಹಾಂ ಸರ್.
ನನಗೂ ಸಹಿತ ಒಂದು ಸರಿ ಏನಾಯ್ತು, ಮನೆಗೆ ಬಂದಿದ್ದೆ, ಅವರು ಸಹಿತ ಹೇಳಿದ್ರು ಅದನ್ನೇ, ಬಣಕಾರ ಅವರು ಅಳಿಂದ್ರೊಟ್ಟಿಗೆ ನಮಗೇನು ಸಮಸ್ಯೆ ಇಲ್ಲ ಸರ್, ಮಾಡಿಸ್ರಿ, ಆದರೆ ಅದೇ ಚೆನ್ನಾಗಿ ಆಗ್ಬೇಕು ಅನ್ನೋ ವಿಚಾರ ಹೇಳಿದರು.
ಹಾಂ ಹಾಂ ಸರ್.
ಇವತ್ತು ಆಲ್ರೆಡಿ ನಾನೇನು ಮನೆಗೆ ಹೋಗಿಲ್ಲ, ಹೌದಾ? ಅವ್ರ ಮನೆಗೆ ಮತ್ತೆ ಹೋಗಿಲ್ಲ.
ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್.
ಇವತ್ತು ಅವ್ರು ಏನು ಅಂತಾರೆ, ನೀವು ಹೋದಾಗ ಮನೆಗೆ ಹೋದಾಗ ಏನು ನಡೀತದೆ ವಿಚಾರ?
ನಾವು ಹೋದಾಗ ಏನನ್ ಸರ, ಈ ತೋಟ ಕೊಟ್ಟದಕ್ಕ ನಾವು ಬೈದ್ವಿ ಸರ.
ಹಾಂ
ಈ ಸರಿ ತೂಕ ಕೊಡನ್ರಿ, ಎಷ್ಟು ಕ್ವಿಂಟಲ್ ನಾನು ನೋಡೇನಲ್ಲ ಗೊನಿಗಳು ನೋಡಿ, ಈ ಸರಿ ತೂಕನ ಕೊಡನ್ರಿ, ಎಷ್ಟು ಗೊನಿ ಐತಿ ನೋಡ್ಕ್ಯಾರಿ ನೀವು, ನೋಡ್ಕ್ಯಂದಾದ್ಮೇಲೆ ಗೊನಿ ಲೆಕ್ಕಕ್ಕೆ ಇದನ್ನ ಕೊಡನ್ರಿ.
ಹಾಂ ಹ್ಞೂ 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 ಹಾಂ ಹಾಂ
ತೂಕ ಕೊಟ್ಟಿವಿ ಅಂದ್ರೆ ನಮಗೆ ಈ ಸರಿ ಎಷ್ಟು ಬರ್ತೈತಿ, ಮುಂದಿನ ಸರಿ ನೀವು ಆ ಲೆಕ್ಕಕ್ಕೆ ಗುತ್ತಿಗೆ ಕೊಡಂತ್ರಿ ಅಂತ ನಾವು ಅಂದ್ವಿ ಅಂದ್ವಿ ಅಂದ್ರೆ ಕೇಳಲಿಲ್ಲ.
ಹಾಂ ಹಂಗೆ ಹಾಂ ಹಾಂ
ಮತ್ತು ಇವ್ನು ನಮ್ಮ ಅಣ್ಣ ಬೈದಾಡಿ ಬಿಡಿಸಿ ಇದು ಮಾಡಿದಾದ್ಮ್ಯಾಗೆ ತೂಕ ಕೊಟ್ಟಿದ್ವಿ.
ಹಾಂ. ಈಗ ನಿಮಗೆ ಈ ಇರೋಂಥ ಕ್ರಾಪು ನವೀನ ನವೀನ ಆಗಲಿ ಚೇತನ ಚೇತನ ಇಬ್ಬರು ನೀವು ಹೇಳೋದು, ಈಗ ಇರೋ ಕ್ರಾಪಲ್ಲಿ ನಿಮಗೆ ಪ್ಲಸ್ ಆಗುತ್ತಂತ ಅನಿಸುತ್ತಾ?
ಹ್ಞೂ ಸರ್. ಹ್ಞೂ ಸರ್, ಆಗತ್ತೆ ಸರ್,
ಪ್ಲಸ್ ಆಗತ್ತೆ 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 ಹಂಡ್ರೆಡ್
ಆಗುತ್ತಾ? ಯಾಕಂದ್ರೆ
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ ಸರ್.
ಪರ್ಸೆಂಟ್ ಐತೆ ಸರ್.
ಪಕ್ಕಾ ನಿಮಗೆ ಅದು ಪ್ಲಾನಿಂಗ್ ಇಟ್ಕೊಂಡೇ ಮಾಡಿದ್ರಿ.
ಹಾಂ ಸರ್.
ಈಗ ಅಂದ್ರೆ
ಹಾಂ
ಹ್ಞೂ ಸರ್, ಕಟ್
ವ್ಯವಹಾರ ವ್ಯವಹಾರ ಕಟ್ ಮಾಡ್ಕೊಂಡ್ರಿ ಈಗ?
ಹಾಂ ಕಟ್ ಮಾಡ್ಕೊಂಡು
ಮಾಡ್ಕೊಂಡೆ ಸರ್.
ಕಟ್ ಮಾಡ್ಕೊಂಡ
ಈಗ ಅವರು ನಮ್ಮ ಅಜ್ಜರಿಗೆ ಏನು ಹೇಳೇವಿ,
ತೂಕ ಕೊಟ್ಟದ್ದು
ಹಾಂ
ಅವರು ಹದಿನೇಳು ಎಂಬತ್ತಕ್ಕೆ ಮುಗಿಸಿದ್ರಲ್ಲ ಸರ್, ಆ ರೊಕ್ಕ ನಾವು ತೆಗೆದು ಕೊಡ್ತೇವೆ ಸರ್.
ಹಾಂ ಹಾಂ ಹಾಂ
ಇದ್ರಾಗ ಉಳ್ದದ್ದು ನಮಗೆ ಸರ್ ಅದು.
ಹಾಂ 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 ಓ, ಆ ಥರ ಮಾತಾಡ್ಕೊಂಡ್ರೆ
ಹದಿನೇಳು ಎಂಬತ್ತು ಅವ್ರಿಗೆ ಕೊಡೋದು ಸರ್, ಉಳ್ದದ್ದು ನಮಗೆ ಸರ್.
ಹಾಂ ಸರ್,
ಓಕೆ ಓಕೆ. ಅಂದರೆ ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ.
ಹಾಂ ಸರ್, ಆಯ್ತು ಆಯ್ತು.
ಐತೆ ಸರ್.
ಹಾಂ, ಯಾಕಂದರೆ ಬೆಳೆ ಇದೆ,
ಹಾಂ ಬೆಳೆ
ಹ್ಞೂ ಸರ್, ನಾವು ಗೊತ್ತಾಕತ್ ಸರ್, ನಾವೆಲ್ಲ ಅಡ್ಡಾಡ್ತೇವೆ.
ಆಲ್ರೆಡಿ ಕಾಣ್ತಾ ಇದೆ ಬೆಳೆ. ಮತ್ತು ಡ್ರಾಪಿಂಗ್ ಆಗೋದಿದ್ರೆ ಈಗ ಹೋಗ್ಬೇಕಾಯ್ತು, ಅದು
ಹೋಗ್ಬೇಕು ಸರ್.
ಹ್ಞೂ ಸರ್.
ಆ ಹೋಗಿದ್ರ ಹದಿನೇಳು ಲಕ್ಷಕ್ಕೆ ಮುಗಿತತಿ
ಇಷ್ಟರೊಳಗೆ ಹೋಗ್ಬೇಕಾಯ್ತು.
ಹ್ಞೂ, ಡ್ರಾಪಿಂಗ್ ಆಗಿಲ್ಲ.
ಅನ್ಬೋದು ಸರ್. ಆ ಡ್ರಾಪ್ ಡ್ರಾಪ್ ಆಗಿಲ್ಲಲ್ಲ ಸರ್ ಈಗ ಡ್ರಾಪ್.
ಹಾಂ, ಈ ಕಟಿಂಗ್ ಟೈಮ್ ಬಂದು ಹೋತಲ್ಲ, ಈಗೆಲ್ಲ ಕಟಿಂಗ್ ಮಾಡಿದ್ರ?
ಹಾಂ, ಒಂದ್ಸರ ಕಟಿಂಗ್ ಮಾಡೇವಿ ಸರ್.
ಒಂದ್ಸಲ ಕಟಿಂಗ್ ಮಾಡಿದ್ರ ನೋಡ್ರಿ, ಅದು ಈ ಕಟಿಂಗ್ ಆಯ್ತು ಈಗ, ಇನ್ನು ಮೇಲೆ ಡ್ರಾಪ್ ಆಗಲ್ಲ ಅದು.
ಹಾಂ ಕಟಿಂಗ್ ಇಲ್ಲ ಇಲ್ಲ ಆಗಲ್ಲ.
ಹ್ಞೂ,
ಹೋಗ್ಬೇಕಾಯ್ತು, ಇಷ್ಟರೊಳಗೆ ಹೋಗ್ಬೇಕಾಯ್ತು.
ಹಾಂ ಇಷ್ಟ ಹೋಗ್ಬೇಕು.
ಹಾಂ, ಬೆಳೆ ಮಾತ್ರ ಭಾಳ ಚೆನ್ನಾಗಿದೆ.
ನಾವು ನಿನ್ನೆ ಬಂದು ಪೂರ್ತಿ ತೋಟನ ಅಡ್ಡಾಡಿದ್ವಿ ಸರ್, ಎಲ್ಲಿ ಡ್ರಾಪಿಂಗ್ ಇಲ್ಲ.
ಹಾಂ ಚೇತನ್, ಈಗ ತಮ್ಮದು ಸಹಿತ ಸಾಕಷ್ಟು ವಿಡಿಯೋಗಳು ಮಾಡಿದ್ದೇನೆ.
ಹೌದು ಸರ್. ಮಾಡಿ
ರೈತಾಪಿ ಕುಟುಂಬಕ್ಕೆ ಏನು ಹೇಳ್ತೀರಾ?
ಏನಿಲ್ಲ ಸರ್, ಈಗ ಕೆಮಿಕಲ್ ಬಳಸೋದು ಬಿಡ್ಬೇಕು ಸರ್. ಈಗ ಕೆಮಿಕಲಿಂದ ಭಾಳ ಎಫೆಕ್ಟ್ ಇದೆ.
ಹಾಂ, ರ ಜೊತೆಗೆ ರೈತರು ಕೆಮಿಕಲ್ಲು ಭಾಳ ಕಡಿಮೆ ಆಗುತ್ತೆ, ಆರ್ಗ್ಯಾನಿಕ್ ಹೆಚ್ಚಾಗುತ್ತೆ ಅನ್ನೋಂಥ ಮೈಂಡ್ಸೆಟ್ ಇದೆ, ಅಂಥವ್ರಿಗೆ ಏನು ಹೇಳ್ತೀರಿ?
ಹಾಂ ಸರ್. ಅದು ಮತ್ತು ಅದರಿಂದ ಎಫೆಕ್ಟ್ ಇರೋ ಕಾರಣಕ್ಕೋಸ್ಕರನ
ಸರಿನಾ? ಈಗ ನವೀನ್ ಅವ್ರದ್ದು ವಿಚಾರಕ್ಕೆ ಬರೋಣ. ನವೀನ್ ಅವರು ಒಂದು ಗಿಡಕ್ಕೆ ಖರ್ಚು ಎಷ್ಟು ಬಂತು ನಿಮ್ಮದು?
ನಮ್ಮದು ಒಂದು ಗಿಡಕ್ಕೆ ಅರು
ಸ್ಪ್ರೇ ಮತ್ತು ನೆಲಕ್ಕೆ ಹಾಕಿದ್ದು ನೀನು ಹೇಳಪ್ಪ, ಎಷ್ಟು ಬಂತು ಟೋಟಲ್? ಎಷ್ಟು ಗಿಡ ಇದು?
ಅರವತ್ತು ರೂಪಾಯಿ ಇದು ಎರಡು ಸಾವಿರದ ಮುನ್ನೂರು ಗಿಡ ಐತೆ ಸರ್.
ಎರಡು ಸಾವಿರದ
ಎರಡು ಸಾವಿರದ ನಾನ್ನೂರು ನಾನ್ನೂರು ಗಿಡ.
ಮುನ್ನೂರು ನಾನ್ನೂರು
ಎರಡು ಸಾವಿರದ ನಾನ್ನೂರು ಗಿಡ.
ಹ್ಞೂ ಸರ್.
ಹಾಂ ನಾನ್ನೂರು ಅಲ್ಲಿದ್ದಕ್ಕೆ ಸೇರ್ಕೊಡಿ.
ಇದಕ್ಕಷ್ಟೇ ಕೊಡಲಿಲ್ಲ ನಾವು, ಅಲ್ಲಿದ್ದಕ್ಕೂ ಸೇರಿಸ್ಕೊಟ್ವಲ್ಲ. ಇಲ್ಲ, ಕಡಿಮೆ ಆಗಿದೆ, ಲೆಕ್ಕ ಮಾಡ್ಕೋರಿ ನೀವು ಎಷ್ಟಾಗುತ್ತೆ ಅಮೌಂಟ್. ನವೀನ್ ಅವರು, ಈಗ ನಿಮ್ಮದು ಇಷ್ಟು ವರ್ಷ ನಾವು ಈಗ ಮಾಡ್ಕೊತ ಬಂದಿರಿ ಹಿಂದಿನ ಪದ್ಧತಿಗಳೆಲ್ಲ, ಈ ವರ್ಷ ನಮ್ಮ ಮೇಲೆ ವಿಶ್ವಾಸ ಇಟ್ಟು, GREEN PLANET ಮೇಲೆ ವಿಶ್ವಾಸ ಇಟ್ಟು ನೀವು GREEN PLANET ಕದ್ದ ಪದ್ಧತಿಯಲ್ಲಿ ಕೃಷಿ ಮಾಡಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಅಂದಾಜು ನಿಮಗೆ ಒಂದು ಗಿಡಕ್ಕೆ ಟೋಟಲ್ ಈ ಗಿಡ ಸಂಖ್ಯೆ ಲೆಕ್ಕ ಹಿಡ್ಕೊಂಡ್ರೆ ಈ ಒಂದು ಗಿಡಕ್ಕೆ ಎಷ್ಟು ಖರ್ಚು ಬಿದ್ದಿದೆ?
ಹ್ಞೂ, ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಖರ್ಚು ಬಿದ್ದೈತೆ.
ಮೂವತ್ತೈದಿಂದ ಸ್ಪ್ರೇ ಮತ್ತು ನೆಲಕ್ಕೆ ಎರಡೂ
ಹ್ಞೂ ಹ್ಞೂ ಎರಡು
ಹಾಂ ಸರ್.
ಸೇರಿ ಒಂದೇ ಟೈಮ್ ಡೋಸ್ ಹಾಕಿರೋದು ನೀವು.
ಸೇರಿ ಒಂದೇ ಟೈಮ್.
ಹಾಂ ಒಂದು
ಭೂಮಿ ಚೆನ್ನಾಗಿರೋದ್ರಿಂದ ನೀವು ಮತ್ತೊಂದು ಸರಿ ಹಾಕೋಕೆ ಆಗಲಿಲ್ಲ, ಮತ್ತು ಮಳೆ ಇದ್ದದ್ದಕ್ಕೆ ಆಗಲಿಲ್ಲ, ಹೌದಾ?
ಹ್ಞೂ, ಮಳೆ ಆಗಲಿಲ್ಲ ಸರ್.
ಮತ್ತು ನೀರಿನ ತೊಂದರೆ ಇದ್ವು ಅನ್ನೋ ಉದ್ದೇಶಕ್ಕೆ ನಾವು ಸ್ವಲ್ಪ ಅವಾಯ್ಡ್ ಮಾಡಿದ್ವಿ.
ಹ್ಞೂ
ಆದರೂ ಸಹಿತ ನಿಮಗಿಷ್ಟು ಬೆಳೆ ಚೆನ್ನಾಗಿ ಬಂದಿದೆ ಅಂದರೆ ಮೂವತ್ತೈದು ನಲ್ವತ್ತು ರೂಪಾಯಿನೂ ಜಾಸ್ತಿ ಆಗುತ್ತೆ ಅನ್ನೋದಾದರೆ ರೈತರು ಇವತ್ತು ನಾರ್ಮಲ್ ಕೃಷಿ ಪದ್ಧತಿಯಲ್ಲೇ ಹೋದರೆ ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ, ಸರ್ಕಾರಿ ಗೊಬ್ಬರ, ಅದು ಇದು ಅಂತ ಎಲ್ಲ ಖರ್ಚು ಮಾಡ್ತಾರಲ್ಲ.
ಹ್ಞೂ ಸರ್. ಹಾಂ ಹಾಂ ಸರ್.
ಈಗ ನಾನು ಚನ್ನಗಿರಿ, ಹೊಳಲ್ಕೆರೆ ಈ ಭಾಗದಲ್ಲೆಲ್ಲ ರೈತರು ಅಡ್ಡಾಡಿದ್ರೆ ಅಡಿಕೆ ಏರಿಯಾನ ಅದು ಅಂತಲ್ಲಿ ಹೆಚ್ಚು ಕಡಿಮೆ ಒಂದು ಗಿಡಕ್ಕೆ ಎಂಬತ್ತರಿಂದ ನೂರ ಇಪ್ಪತ್ತು ರೂಪಾಯಿ ತನಕ ಖರ್ಚು ಮಾಡೋಂಥ ರೈತರಿದ್ದಾರೆ ಇವತ್ತು.
ಹ್ಞೂ
ಅದಾರ ಸರ್.
ಅದಾರ ಸರ್, ಅದಾರ.
ಅಂಥದ್ರಲ್ಲೇ ನಿಮ್ಮ ಭೂಮಿಯಲ್ಲೇ ಬರೀ ನಲ್ವತ್ತು ರೂಪಾಯಿ ಖರ್ಚು ಮಾಡಿ ಇಷ್ಟು ಟಾಪ್ ಬೆಳೆ ಬೆಳೆದು ಒಂದು ನೂರು ಕ್ವಿಂಟಲ್ ಹೆಚ್ಚು ಮಾಡ್ಕೊಂಡಿರಿ.
ಹ್ಞೂ ಹ್ಞೂ ಸರ್.
ಅಲ್ಲಿಗೆ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಹತ್ತು ಎಪ್ಪತ್ತೈದು ಇಪ್ಪತ್ತು ಕ್ವಿಂಟಲ್ ಅಂದರೆ ಇಪ್ಪತ್ತೈದು ಕ್ವಿಂಟಲ್ ಅಂದರೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಎಷ್ಟಾಗ್ತದೆ ದುಡ್ಡು?
ಹ್ಞೂ ಇಪ್ಪತ್ತೈದು ಕ್ವಿಂಟಲಿಗೆ ಐದು ಎರಡು
ಇಪ್ಪತ್ತೈದು ಅಂದ್ರೆ
ಆರು ಸಾವಿರ ಹಿಡ್ಕೊರಿ, ಆಲ್ರೆಡಿ ಹನ್ನೆರಡು ಒಂದು ಒಂದೂವರೆ ಲಕ್ಷ,
ಹ್ಞೂ ಹಾಂ ಹಾಂ ಒಂದೂವರೆ
ಒಂದೂವರೆ ಲಕ್ಷ
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಮೌಂಟು ಎಷ್ಟು ಬರೀ ಸಿಕ್ತು ನಿಮಗೆ
ಲಕ್ಷ ಸರ್.
ಹೆಚ್ಚುವರಿ ಸರ್.
ಹ್ಞೂ ಚೋರಿ.
ಎಕರೆಗಿದು? ನಾನು ಹೇಳ್ತಿರೋದು
ಹಾಂ ಸರ್, ಎಕರೆಗೆ
ಹ್ಞೂ ಸರ್.
ಎಕರೆಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಜಾಸ್ತಿ ಸಿಕ್ತು.
ಹ್ಞೂ ಸರ್.
ಒಂದು ಎಕರೆ ಗಿಡ ಐದುನೂರು, ಐದುನೂರು ಗಿಡಕ್ಕೆ ಅಂದರೆ ಒಂದು ಗಿಡಕ್ಕೆ ನಾವು ಖರ್ಚು ಮಾಡಿದ್ದೆಷ್ಟು?
ಹ್ಞೂ
ನಲ್ವತ್ತು ರೂಪಾಯಿ.
ನಲ್ವತ್ತು
ನಲ್ವತ್ತು ರೂಪಾಯಿ.
ಮತ್ತು ಅಲ್ಲಿ ಒಂದು ಗಿಡಕ್ಕೆ ಎಷ್ಟು ಬಿತ್ತಲ್ಲ ಅಮೌಂಟು? ಒಂದೂವರೆ ಲಕ್ಷ, ಒಂದೂವರೆ ಲಕ್ಷ ಡಿವೈಡ್ ಮಾಡಿರಿ ಐದುನೂರು ಗಿಡಕ್ಕೆ.
ಆರುನೂರು ಆರುನೂರು ಇಪ್ಪತ್ತು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಬಿದ್ದೈತೆ ಸರ್ ಒಂದು ಖರ್ಚು.
ಇಪ್ಪತ್ತು
ಹಾಂ, ಒಂದು ಎಕರೆಗೆ ಇಪ್ಪತ್ತು ಹಾಂ ಇಪ್ಪತ್ತು ಸಾವಿರ ಬೀಳುತ್ತೆ.
ಒಂದು ಒಂದು ಎಕ್ರೆಗೆ ಇಪ್ಪತ್ತು ಇಪ್ಪತ್ತು ಸಾವಿರ. ಹಾಂ ಸರ್.
ಇಪ್ಪತ್ತು ಸಾವಿರ ರೂಪಾಯಿ ಬಿದ್ದರೆ ಆದಾಯ ಎಷ್ಟು ಬಂತು ಈಗ?
ಹ್ಞೂ ಸರ್.
ಒಂದು ಲಕ್ಷ ಐವತ್ತು ಸಾವಿರ ಬಂತು.
ಆದಾಯ ಒಂದು ಲಕ್ಷ
ಒಂದು ಲಕ್ಷ ಆಗಿದೆ ಸರ್.
ಒಂದು ಬರೀ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದು ಹಂಗಂತೇಳಿ ನೀವು ಹಿಂದಿನ ವರ್ಷದಲ್ಲಿ ಏನು ಖರ್ಚು ಮಾಡಿಲ್ಲ ಅಂತಲ್ಲ, ಬಂದೇ ಅವಾಗ ಖರ್ಚು ಮಾಡೇ ಇರ್ತೀರಿ.
ಒಂದು ಲಕ್ಷದ ಮೂವತ್ತು ಸಾವಿರ ಆದಾಯ. ಹ್ಞೂ ಸರ್.
ಆದ್ರೆ ಈಗ ಸ್ಪ್ರೇ ಮತ್ತು ನೆಲಕ್ಕೆ ಎರಡೂ ಸೇರಿದ್ರೆ ನಾವು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಸಿ ಆದಾಯ ಎಷ್ಟು ಮಾಡಿಕೊಟ್ಟೆ?
ಹ್ಞೂ ಸರ್.
ಒಂದೂವರೆ ಲಕ್ಷ ಹೆಚ್ಚಿಗೆ ಮಾಡಿಕೊಟ್ಟವಿ.
ಹೌದು ಸರ್.
ಹೌದು ಸರ್, ಹೌದು ಸರ್.
ಆದ್ರೆ ಹಿಂದಿನ ವರ್ಷ ನೀವು ಖರ್ಚು ಮಾಡ್ತಿದ್ರಿ, ಯಾ
ಹ್ಞೂ ಸರ್, ಆದಾಯ ಬರ್ತಿದ್ದಿಲ್ಲ.
ಅದೇ ಬರ್ತದೆ.
ಆದಾಯ ನಿಮಗೆ ಒಂದು ನೂರು ಕ್ವಿಂಟಲ್ ಕಡಿಮೆನೇ ಆಗ್ತಿತ್ತು, ಹೌದಾ?
ಹ್ಞೂ ಹ್ಞೂ ಸರ್.
ಅದು ಇದು ವಿಚಾರ.
ಹ್ಞೂ
ಪ್ಲಸ್ ಮುಂದಿನ ವರ್ಷ ಮುಂದಿನ ವರ್ಷ ನಾನು ಏನು ಹೇಳಿದೆ ನಿಮಗೆ, ಇದು ನೂರ ಇಪ್ಪತ್ತಕ್ಕೆ ತಗೊಂಡು ಹೋಗ್ಬೇಕು ಅಂತ.
ಹ್ಞೂ
ಅಂದರೆ ನಿಮ್ದು ಅರವತ್ತಿದ್ದದ್ದು ಸೀದಾ ನೂರ ಇಪ್ಪತ್ತಾದರೆ ಡಬಲ್ ಆಯಿತು.
ಡಬಲ್ ಆಯ್ತು ಸರ್.
ಸಿಂಪಲ್ ಇದೆ, ಹೌದಾ? ನೀವು ಅವರೇಜ್ನಾಗ ಅರವತ್ತು ಕ್ವಿಂಟಲ್ ತೆಗಿತಿದ್ರಿ ನೀವು, ಹೌದಲ್ರಿ?
ಹ್ಞೂ ಸರ್.
ಆರ್ನಾಲ್ಕಲ್ಲಿ ಇಪ್ಪತ್ನಾಲ್ಕು
ಹ್ಞೂ ಹ್ಞೂ ಸರ್.
ಆರು
ಹಿಂದೆ ಅರವತ್ತು ಸಾವಿರ ಅರವತ್ತು ತೆಗಿತಿದ್ದು. ನಾ ಹೇಳಿದ್ರೆ ನೂರ ಇಪ್ಪತ್ತು ಮಾಡ್ಬೇಕು ಅಂತ.
ಹ್ಞೂ ಸರ್.
ಅದಕ್ಕೆ ಇನ್ನು ಮೂರು ವರ್ಷದಲ್ಲಿ ಅಂದರೆ ಇನ್ನು ಎರಡು ವರ್ಷ ನಾವು ಬಿಟ್ಟು ಮತ್ತೆ ವಿಡಿಯೋ ಮಾಡ್ತಾರಲ್ಲ, ಪ್ರತಿ ವರ್ಷನೂ ವಿಡಿಯೋ ಮಾಡ್ತಾ ಹೋಗೋಣ.
ಹ್ಞೂ ಸರ್.
ಯಾಕಂದ್ರೆ ಭಾಳ ಜನರಿಗೆ ಏನಾಗುತ್ತೆ, ಸುಮ್ಮನೆ ಏನೇನೋ ಹೇಳ್ಕೊಡ್ತಾರೆ, ಅದು ಹಾಗೆ ಇದು ಹೇಗೆ ಕತೆ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಸರ್.
ಹಾಗಾಗಿ ಅದು ಪ್ರೂಫ್ ಇಟ್ಕೊಂಡು ಮಾತಾಡೋಣ.
ಹಾಂ
ಸರ್, ತಾವು ತಾವು ಹೇಳಿದಂಥ ವಿಷಯಗಳು ನೂರಕ್ಕೆ ನೂರು ಸತ್ಯ ಇದೆ ಅಂತ ನಾವು ಹೇಳಿದ್ರಿ, ಮತ್ತು ನಿಮ್ಮ ನಂಬರು ಸಹಿತ ಕೊಟ್ಟಿದ್ರಿ.
ಹ್ಞೂ ಹ್ಞೂ ಸರ್.
ಸ ಚೇತನ ತಮ್ಮ ರಿಲೇಷನ್ ಆಗಿರೋದ್ರಿಂದ ಮತ್ತು ನಿಮ್ಮ ತೋಟದ್ದು ಸಾಕಷ್ಟು ವಿಡಿಯೋಗಳಿರೋದು ಮತ್ತು ರೈತರಿಗೆ ಆಲ್ರೆಡಿ ನೀವು ಪರಿಚಯನ ಆಗ್ಬಿಟ್ರಿ ವಿಡಿಯೋದಲ್ಲೇ.
ಹಾಂ ಸರ್. ಹೌದು sir.
ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
Eight two nine six seven five one eight nine five.
Eight two nine six seven five one eight nine five Chetan ಅಲ್ಲ?
ಹಾಂ ಸರ್. ಹಾಂ, ಚೇತನ್.
ಸರಿ, ನಮ್ಮ ರೈತರು ಯಾರಾದರೂ ನಿಮ್ಗೆ ಇನ್ಫಾರ್ಮ್ ಮಾಡಿದ್ರೆ ಅಥವಾ ಕೇಳಿದರೆ ವಿಷಯಗಳು ತಿಳಿಸ್ರಿ. ಜೊತೆಗೆ ಅವ್ರಿಗೆ ಏನಾದ್ರು ಬೇಕಾದ್ರೆ ತೋಟ ತೋರಿಸ್ರಿ. ಮತ್ತು ನಿಮ್ಮ ತೋಟನೂ ಸಹಿತ ನಾವು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ.
ಮಾಡಿದೆ
ಗ ನೀರಿನ ತೊಂದರೆ ಆದರೂ ಸಹಿತ ಮಧ್ಯದಲ್ಲೇ ನಿಮ್ಮದು ಐವತ್ತು ಕ್ವಿಂಟಲಿಗೆ ಏನು ಕಡಿಮೆ ಆಗಿಲ್ಲ ಅಂತ ನೀವು ಆಲ್ರೆಡಿ ಹೇಳ್ತಾ ಇದ್ರಿ.
ಆದರೆ ಈ ಸರಿ ಕಮ್ಮಿ. ಹಾಂ,
ಮತ್ತು ಈಗ ಹೆಂಗೈತೆ ಗೊತ್ತಿಲ್ಲ, ಮತ್ತೀಗ ದಿವ್ಸಕ್ಕೆ ದಿವಸ ಡೆವಲಪ್ಮೆಂಟ್ ಆಗ್ತಾ ಇರ್ತದೆ ಅದು.
ಏ ಈಗೇನಿಲ್ಲ, ಏ ಆಗತ್ತೆ ಆಗತ್ತೆ.
ಈಗ ಬಲಿತ ಬಲ್ತಂಗೆ ಕಾಯಿ ಸೈಜ್ ಕಾಣುತ್ತೆ.
ಹಾಂ ಸರ್.
ಅವಾಗ ನಾನು ಬಂದಾಗ ಸೈಜ್ ಇರಲಿಲ್ಲ, ಇನ್ನು ಗಿಡ ಹಾಂ ಮತ್ತೆ ಕಟ್ಟಾಯಿತು.
ನಮ್ಮದು ಕೆಳಗಿನ ಗಣಿ ಉದ್ರಿದ್ರು ಮ್ಯಾಗಿನ ಗೊನಿ ಪ್ಲಸ್ ಆಗೈತೆ ಸರ್. ಹಾಂ ಹ್ಞೂ ಹಾಂ ಸರ್.
ಆದರೆ ನೀರಿಂದು ಭಾಳ ಎಫೆಕ್ಟ್ ಆಯಿತು ನಿಮಗೆ. ಟೋಟಲಿ ಟ್ಯಾಂಕರಿಂದ ನೀರು ಹೇರ್ಕೊಂಡು ತೋಟ ಉಳ್ಸ್ಕೊಂಡ್ರೆ ಆ ವಿಡಿಯೋನು ಆಲ್ರೆಡಿ ಮಾಡಿದ್ದೀನಿ.
ಹಾಂ ಸರ್. ಹಾಂ
ನಮ್ಮ ರೈತರು ಯಾರಾದರೂ ನಿಮಗೆ ಇನ್ಫಾರ್ಮೇಷನ್ ಕೇಳಿದ್ರೆ ಅದಕ್ಕೆ ಸಂಪೂರ್ಣ ವಿಷಯ ಹೇಳ್ತಾರೆ ಅಂತ.
ಹಾಂ.
ಚೇತನ ನವೀನ, ಭಾಳ ಖುಷಿ ಆಯಿತು.
ಹ್ಞೂ ಸರ್.
ಪ ಪ್ರಥಮ ಬಾರಿಗೆ ತಮಗೆ ಸಕ್ಸಸ್ ಕಂಡಿದೆ. ಈ ಯಶಸ್ಸು ಹೀಗೆ ಇರಲಿ, ನೂರ ಇಪ್ಪತ್ತರ ಮೇಲೆ ದಾಟಿದ್ರು ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಾ ತಮ್ಮ ಅಜ್ಜರಿಗೆ ತಮ್ಮ ಮನೆಯವರಿಗೆ ಎಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹ್ಞೂ
ನಮಸ್ಕಾರ.
ಹ್ಞೂ.